ಇಡೀ ಸ್ವಾತಿ, ಜಲ್ದಿ ಹೋಗೋ ನಮ್ಮ ತಮ್ಮನ ಬಲ್ಲಿ.
ಸಾಕ. ಹ್ಮ್.
ನೋಡ, ನಮಗ್ ನೋಡಿದ್ರ ಇಂಥ ಮನಿ ಕೊಟ್ಟ ಲಗ್ನ ಮಾಡಿದ್ರ ಅವ ಅಪ್ಪ ಅವ್ರು ಹೊಟ್ಕೊಂಡ್ ಹೋದ್ರ ದೇವ್ರ ಪಾದ ಸೇರಿದ್ರ, ತಾವು ನೋಡಿದ್ರ ಬಿಲ್ಡಿಂಗ್ದಾಗ ಇರ್ತಾರ, ನಮಗ್ ನೋಡಿದ್ರ ಇಂಥ ಮನಿ ಕೊಟ್ಟಾರ.
ಇವತ್ತು ನಡಿ ಅಕ್ಕ.
ಹಾ, ನೀನು ನೀನು ನಿನ್ ಮನೆಯವ್ರ ಅಂತ ಐತಿ, ನಿಂದು ಅಂತದ. ನೀನು ನಿನ್ ಬಂದು ಹೇಳ್ಕೊತ ನಿನ್ ಕಷ್ಟ ನನ್ ಕಷ್ಟ ನಿನ್ ಕಷ್ಟ ಕೇಳೋರು ಯಾರು?
ಹ್ಞೂ ಅಕ್ಕ.
ತಾವು ನೋಡಿದ್ರ ಸುಖದಾಗ ಅದಾರ. ಹೋಗು ಅವ್ನ ಬಲ್ಲಿ ಹೋಗಿ ಕೇಳುಲ್ಲ, ನಮಗ್ ಇಂಥ ಮನೆಗೆ ಹ್ಯಾಂಗ ಕೊಟ್ಟಿಪ್ಪ ನೀನು? ಹಾ, ನಮಗೂ ಬೇಕಲ್ಲ ಏನ್ರ ಆಧಾರ.
ಹ್ಮ್.
ಬಾ ಹೋಗುನು. ಈಗ ನಿನ್ ಗಂಡ ಎಲ್ಲಿ ಹೋಗ್ಯಾನ?
ಅದಾರ ಬೇ ಮನ್ಯಾಗ.
ಮನ್ಯಾಗ ಅದಾರ.
ಹ್ಮ್.
ಈಗ ನಿಂದು ಅವಸರ ಐತಿ, ನಿನ್ ಗಂಡು ನಿನ್ ಕಿರಿಕಿರಿ ಮಾಡ್ತಾನ.
ಹ್ಮ್.
ನಿಮ್ಮ ಅಣ್ಣ ನೋಡಿದ್ರ ಹೆಂಡತಿ ಮಾಡ್ಕೊಂಡ ಟೈಸ್ ಆರಾಮದಾಗ ಅದಾನ, ನಿನ್ಗೇನ್ ಕೊಟ್ಟಾನಂತ ನಿನ್ ಗಂಡನು ಕೇಳ್ತಾನ. ಈಗ ನನ್ನ ಗಂಡನು ಕೇಳ್ತಾನ. ನಮ್ಗ ಇರಾಕ್ ಮನಿ ಇಲ್ಲ, ಮೊನ್ನೆ ಈ ಸೀಟಾಗ ತಂದ್ ಮನಿ ಕಟ್ಕೊಂಡಿವಿ ನಾವು. ಅವ್ ನೋಡಿದ್ರ ಅಕ್ಕ ತಂಗಿಯರ ಕಷ್ಟದಾಗ ಅದಾರ ಸುಖದಾಗ ಅದಾರ ಅಂತ ಒಂದಿನ ಫೋನ್ ಹಚ್ಚಿ ಕೇಳಂಗಿಲ್ಲ.
ಹ್ಮ್. ಹ್ಮ್.
ಈಗಿನ ಇದ್ರಾಗ ಹೆಣ್ಮಕ್ಳಿಗೆ ಅರ್ಧ ಕಾನೂನು ಐತಿ, ನಾವ್ ಯಾಕೆ ಬಿಟ್ಕೊಡುನು?
ಬ್ಯಾಡ ಬಾ, ಕೇಳು ನಡಿ ಅಕ್ಕ ನಾವು.
ಆ, ನೀ ಸುಮ್ ಕುಂದಿರ್ತಿ, ನಾವ್ ಒಬ್ಬಾಕ್ ಮಾತಾಡ್ ಕೊಟ್ಟಿ ಆತಿ, ನೀನು ಮಾತಾಡ್ಬೇಕು.
ಹಾ, ಮಾತಾಡ್ತೇನೆ ಅಕ್ಕ ನಾನು.
ಆ, ಬಾ ಹೋಗು ನೋಡಮ್ ಏನ್ ಮಾಡಾಕತ್ತಾರ. ಅವ ಅಟ್ ಸಲೀಸಾಗಿ ಒಪ್ಕೊಂಡು ಆಯ್ತವ ನಿಮಗೂ ಕೊಡ್ತೀನಿ ಅಂತ ಅಂದ್ರ ಚಲೋ, ಇಲ್ಲ ಅಂದ್ರ ಅವ್ನ ಓಡ್ಸೇ ಬಿಡು, ಹಂಗ ಹಿಂಗ ಏನಾರ ಇದು ಮಾಡಿ ಏನು.
ಹಾ. ಹ್ಮ್. ಹಾ. ಹಾ.
ಬಾ ಹೋಗುಣ. ಇಂಥ ಮನ್ಯಾಗ ಇರ್ತಾರ ನೋಡು, ಅವ್ರಿಗೇನ್ ದರ್ಕಾರ ಇಲ್ಲ.
ಹ್ಮ್.
ಬಾಗಲ ಬಡದ್ರ ಒಳಗ್ ಗೋಶಾದಾಗ ಇಟ್ಟು ಹೋಗಿರ್ತಾನ ಅವ. ಇಲ್ಲಿ ಮನ್ಯಾಗ ಈಗ ನನಗೆ ಗೊತ್ತೈತಿ, ಈಕಿ ಒಬ್ಬಾಕಿ ಅದಾಳ. ನೀ ಬಿ ಒಟ್ಟು ಏನ್ರ ಮಾತಾಡು, ಸುಮ್ಮ ಇರ್ಬೇಡ.
ಮಾತಾಡ್ತೇನೆ ಅಕ್ಕ.
ಏನವ್ವ, ಯಾದಕ್ಕೆ ಯಾದ ಬಂದಿರಲ್ಲ?
ಹೇಳ್ದ ಕೇಳ್ದ ಏನ್ ಬರು, ನಾವು ಬರಂಗೈತಿ ಬಂದೀವಿ. ಆರಾಮದಿರಿ?
ಹ್ಞೂ, ಹಾಂ, ಆರಾಮದೇವ್.
ಕಾಲ ತಕೊಂಡ ಬಂದೀವಿ ಬಿಡಿಯವ. ತಕೋರಿವ ಕಾಲ ಹಿಡಿ. ಆರಾಮದಿರಿ?
ಹಾಂ, ಆರಾಮ. ನೀವು ಆರಾಮದೇರಿ?
ನಾವು ಆರಾಮದೀವ. ಎಲ್ಲಿ ಹೋಗ್ಯಾನ ತಾಮ?
ತಮ್ಮ ಕೆಲ್ಸಕ್ಕೆ ಹೋಗ್ತಾನವ್ವ.
ಹ್ಮ್
ಕುಂದ್ರ.
ನೋಡ, ಇದಕ್ಕ ಅಂದಾರ ನೋಡದು ಹಿರಿಯರ, ನಮ್ಮ ಮನ್ಯಾನ ಓದೋದಕ್ಕ ಕೆಟ್ಟ ಕಷ್ಟ, ಏನು ಹೊರಗಿಂದ ಬಂದದಕ್ಕ ಸುಖ ಅಂತಾರ. ಇದಕ್ಕ ನೋಡ, ಹೊಸ ಸೀರೆ ನೋಡಕಿನ ಮೈ ಮ್ಯಾಗ ಬಂಗಾರ ನೋಡ. ಹಾ,
ನಮ್ಮ ಅಣ್ತಮ್ರ ಹಂಗ ಇಟ್ಕೊಂಡಾರ ಅಂತಲೇ ಹಂಗ ಅದಾರಕ್ಕ ಅವ್ರ.
ನಮ್ಮ ಮನೆ ಬರಕ್ ನೋಡ,
ನಮ್ಗ ಅವ್ರಿಗೆ ಅರೆ ಏನು ಗೊತ್ತ, ನಮ್ಮ ನೋಡ್ಕೋರ ಅಂತಾರ ಇರ್ತಾರ ಅಂತ ಹೇಳ್ಕ್ಯಾರ. ಹೋಗ್ಲಿ.
ಏನ್ ಗೊತ್ತಿಲ್ಲ ಅವ್ರಿಗೆ ಕರೆ. ನಮ್ ಅಂತ ಕಷ್ಟದ ಮನಿ ಕೊಟ್ಟಿರಿ ಅಲ್ಲ, ನಮ್ದು ಜರ ನೋಡ್ಬೇಕಲ್ಲ. ನಾ ಬಡತನ ಮನಿಗಾರ ಕೊಟ್ಟಿವಿ, ಗಾಡ್ದಾರ ಅಂತ ಕಿರಿಕಿರಿ ಮಾಡ್ತಾವ ಅಂತ ಹೇಳಿ ಜರಾರ ವಿಚಾರ ಮಾಡ್ತಾನ. ಆಕಿಂದ ಬಿಡು, ಆಕಿ ಹೊರಗಿನ ಆಕಿ ಏಟಾದರು ಆಕಿ ತನಗ ಆಗಲ್ಲ ಆಕಿ.
ಹ್ಮ್.
ಇವಾರ ನಮ್ ಕೂಡ ಹುಟ್ಟದವ ಅದಾನಿಲ್ಲ, ಒಂದೇ ರಕ್ತದಾಗ ಇವಾರ ವಿಚಾರ ಮಾಡ್ಬೇಕಿಲ್ಲ.
ಮಾಡ್ಬೇಕ ಅಕ್ಕ ಖರೆ, ಅವ್ರ ಹಂಗ ಮರ್ಸಿರ್ತಾರ ಮತ್ತ ಅವ್ರಿಗೆ ಹೆಂಗ್ ನೆನಪ್ ಬರ್ಬೇಕ ನಾವ.
ಸುಮ್ ಕುಂದ್ರು, ಆಕಿ ಬೇಕಾದಂಗ ಮರಸಲಿ. ಅವ್ನ ತಲ್ಯಾಗ ಹುಳ ಬಿಟ್ಟ ಈಕಿನ ಮನಿಗ್ ಹೊರಗೆ ತೆಗಿಯೋ ವಿಚಾರ ಮಾಡೋ ನೀನು.
ಹ್ಮ್.
ಯಾಕಂದ್ರ ಇಟ್ಟೆಲ್ಲ ಆಸ್ತಿ ಬಿಟ್ಟು ಕೊಟ್ಟಿವಿ ನಮ್ಗ. ಅವ ಬಿಡು, ಆ ಒಂದು ಅಪ್ಪತ್ತಿಗೆ ಹೆಣ್ತಿರ್ದ್ರಾಗ ಮರತ, ಆಕಿ ಒಂದು ಹೆಣ್ಣಾಗಿ ನಮ್ಗೆ ಹೆಂಗ್ ಮರ್ಯಾಕ ಸಾಧ್ಯ ಹೇಳು?
ಹ್ಮ್.
ಹಾ, ನಾದಿಂದಾರ
ಅವ್ರಿಗೇನಕ್ಕ ಈಗ ಚಲೋ ಇಟ್ಟಾರ ಅಂತಂದ್ರ ಮತ್ತೆ ನಮ್ಮ ಮನ್ಯಾಗ ಅವ್ರು ನೆನ್ಸ್ಕೋತಾರು.
ಮತ್ತು ಅವು ಇಲ್ಲ ಅಪ್ಪ ಇಲ್ಲ, ನಾದಿಂದಾರ ಅದಾರ ಇಬ್ಬರು, ಅವರು ನಮ್ಮ ತಾಯಿ ಸರಿ, ಅವ್ರಿಗೆ ನೋಡು ಮಾಡು ಅಂತ ಸ್ವಲ್ಪರೇ ಗಂಡಗೆ ಹೇಳ್ಬೇಕಿಲ್ಲಕಿ.
ಯಾರ ಅಂತ ಕೇಳ್ಯಾರ ತಗೋ ಅಕ್ಕ, ಅವ್ರು ಚಲೋ ಅದಾರ ಅನ್ಬ್ಯಾಕ, ಇನ್ನೊಬ್ರದ್ದು ಯಾಕೆ ಯೋಚನೆ ಮಾಡ್ತಾರ ಅವ್ರ?
ಏನಿಲ್ಲ ಸ್ವಾತಿ, ಸುಮ್ ಕುಂದ್ರ, ನಿನಗೆ ಗೊತ್ತಿಲ್ಲ, ನೀನು ಮಾತಾಡು. ನಾ ಹೆಂಗೆ ಮಾತಾಡ್ತೇನೆ ಹಂಗೆ ನೀ ಸುಮ್ಮನೆ ಐತೆ ಅಂದ್ರೆ ಇದು ಮಾಡ್ತಾರ.
ಹಾಂ ಹಾಂ
ಹೆಂಗನ ಮಾಡಿ ನಮ್ಮದು ಅರ್ಧ ಪಾಲು ಕೊಡಲಿ ಒಂದು, ಇಲ್ಲಾಂದ್ರೆ ಈಕಿಗೆ ಮನೆಗೆ ಬಿಟ್ಟು ಓಡಿಸೋ ಕೆಲಸನ ಮಾಡು ನಮ್ಗೆ. ಏನು ನಾದಿಂದಾರ ಬೆರಕೆ ಅಂದ್ರೆ ಅನ್ನುವಲ್ರ ಯಾಕೆ ನಮ್ಗೆ ಯಾರು ಯಾಕೆ ಏನು ನಾ ಹಾಂ ಎಂತಾರು ಕೆಲವ್ರ ಮನ್ಯಾಗ ಅಯ್ಯಯ್ಯ ನಾದಿಂದಾರ ಇರಬಾರ್ದಂತ, ನಾವೇನು ಇವ್ರ ಮನೆಗೆ ದಿನ ಬಂದು ಕುಂತಿಲ್ಲ.
ಹಾಂ ಆಯ್ತಕ್ಕ. ಕೇಳೋಣ ತಗೋ ಅಕ್ಕ. ಇಲ್ಲ ಅಕ್ಕ.
ಮತ್ತು ನಮಗೂ ಏನೋ ಕಷ್ಟ ಬಂದೈತಿ, ನಾವು ಬಂದೀವಿ ಈಗ.
ಹಾಂ
ಕೊಡಲ್ರಕ ನಾವು ಬೇಡ್ದವ್ರು ಕೊಡಲ್ರಕ ಗೊಪ್ಪ ಹೋಗೋಣಂತ.
ಕೇಳೋಣ ತಗೋ ಅಕ್ಕ, ಆಕೆ ಎಷ್ಟು ಕೊಡ್ತಾರೋ ಏನಂತಾರ ಅಂತ ಕೇಳಿ ಮಾಡಿ ಹೋಗೋಣಂತ.
ಹಾಂ ಬರ್ಲಿ.
ತಮ್ಮ ಬಂದ ಕೂಡ್ಲೆ ನಾನು ಮಾತಾಡೋಣಂತ.
ಮತ್ತು ನೋಡು ನಾವು ಬಾಯ್ಲಿ ಏನು ಬರ್ತೈತಿ.
ಹಾಂ
ಅಕ್ಕ ತಂಗಿಯರ್ ಮ್ಯಾಗ ಎರಡು ಜೀವ ಅದಾನ. ಒಂದು ಫೋನ್ ಹಚ್ಚಂಗಿಲ್ಲ ನೋಡಿ. ಮೊದಲ ಎಷ್ಟು ಚಂದ ಫೋನ್ ಹಚ್ತಿದ್ನು, ರಾತ್ರಿ ಹಚ್ಚಾವ, ಮುಂಜಾನೆ ಹಚ್ಚಾವ, ಮಧ್ಯಾಹ್ನ ಹಚ್ಚಾವ, ಏನು ಮಾಡಾಕತ್ತೀರ ಅಕ್ಕ ಅಂತ ಕೇಳಾವ. ಹೆಣ್ತಿ ಬಂದಾಳ ಬಂದಾಳ, ಒಂದು ಫೋನ್ ಹಚ್ಚಂಗಿಲ್ಲ ಅವ.
ಅದೇ ಎಲ್ಲ ಮರ್ತಾನಕ್ಕ ತಂಗ್ಯಾರ, ನನ್ಲೇ ಹಚ್ಚುದಿಲ್ಲ ಈಗ.
ಅದಕ್ಕೆ ನಾನು ಅದ ಪ್ಲೇನ್ ಮಾಡ್ಕೊಂಡು ನಿನಗೆ ನಾ ರಾತ್ರಿಯಾಗ ಫೋನ್ ಹಚ್ಚಿ ಕರ್ಸ್ಕೊಂಡುದು, ನೀನು ಬಂದು ಚಲೋ ಮಾಡ್ದೆ. ಅದಕ್ಕೆ ಈಗ ಬಂದಿಯಲ್ಲ ಕೇಳಿ ಹೋಗು
ಅದಕ್ಕೆ ನಿನ್ನ ಜೊತೆ ಕೇಳ್ಬೇಕಂತೇಳಿ ನಾನು ನೀನು ಅದಿ ಅಂತ ಹೇಳ್ಕ್ಯಾರ ಬನ್ನಕ್ಕ ನಾನು.
ನೋಡು.
ನಂದು ಗಂಡ ಕಿರಿಕಿರಿ ಮಾಡಂತ್ಲೆ
ಮತ್ತು ಈಗ ಎಷ್ಟೊತ್ತಾಯ್ತು ನೋಡಿ ಬಂದು ಕುಂತು ಗಸಕನ ಒಂಚರಿಗೆ ನೀರು ಒಂದು ಕಪ್ ಚಾರ್ ತರ್ತಾಳೆ ನೋಡು.
ಬಂದ.
ಇಲ್ವಾ ಕೆಲ್ಸಕ್ಕೆ ಅದು ಹೋಗಲ್ಲ ಏನಲ್ಲಿ?
ಕೆಲಸ ಬಿಡ್ಸ್ಯಾರಲ್ಲ, ಆರಾಮ ಅನ್ಸತ್ ನನಗೂ. ಕೆಲಸ ಬಿಡ್ಸ್ಯಾರ
ಹಾಂ
ಓಕೆ ಬೇಡ, ಈಗ ಅವ್ರಷ್ಟೇ ಮನ್ಯಾಗ ಮಾಡಿ ಮನ್ಯಾಗ ಆರಾಮ ಅಂತೇಳಿ. ಮೊನ್ನೆ ನಿಮ್ಮ ತಮ್ಮನೂ ನಿಮ್ಗೆ ಕರ್ಸಾವ್, ನಂಗೆ ಭಾಳ ಆರಾಮ ಇರಾಕಿಲ್ಲ, ಕರ್ಸಾವ್ರಿದ್ರು.
ಹಾಂ
ನಾನು ಬೇಡ ಅಂತೇಳಿ ಆರಾಮ ಅನ್ಸುತ್ತೆ.
ಹಾಂ ಇದು ಏನು ಮಾಡ್ತೀರಿ?
ಇದು ಮೊನ್ನೆ ಮಾಡ್ತಾರ, ಅದು ಸ್ವಲ್ಪ ಎಲ್ಲ ಐತಲ್ಲ, ಅದು ಕಟ್ ಆತ, ಅದ ಹಾಕಿ ಇದನ್ನ ತಗೊಂಡ್ ಅದ್ರ ಮ್ಯಾಗ ಮತ್ತೆ ಮೂವತ್ನಾಲ್ಕು ಸಾವಿರ ರೂಪಾಯಿ ಹಾಕಿ ಇದನ್ನ ಪೈಲ ಇತ್ತು.
ಹ್ಞೂ
ಅಲ್ಲೇ ಬಡ್ಯಾಗ ಹಾಕಿರಲ್ಲ, ಅದೆಲ್ಲ ಇತ್ತು, ತಾಳಿ ಚೈನ್ ಅವು ಎಲ್ಲ ಹಾಕಿ ಹಾಗೆ ಇರಬೇಡ ಅಂತೇಳಿ ಮತ್ತೆ ಇದನ್ನ ತಗೊಂಡ್.
ಹಾಂ ಚಲೋ ಅಲ್ವಾ, ಬಂಗಾರ ಮಾಡಿಸ್ತಾ ನಮ್ಮ ತಮ್ಮ ನಿಮಗೆ. ನಮಗೆ ನೋಡು,
ಎಲ್ಲಿ ಬಂಗಾರ ಇಬ್ರು ಕೂಡ ದುಡಿತಿದ್ವು ಅಂತ ಆಗೈತದ, ಏನು ಒಬ್ಬರ ಮ್ಯಾಗ ಎಲ್ಲ ಆಗ್ತೈತಿ, ಇನ್ನು ಆ ತಗೊಂಡ್ರೆ ಎಲ್ಲ ಆಗ್ತೈತಿ.
ನೀನು ಕೆಲ್ಸಕ್ಕೆ ಹೋಗ್ತಿ, ಎಲ್ಲಿ ಹೋಗ್ತೀವಿ? ಯಾವ ದಿನ ಕೆಲ್ಸಕ್ಕೆ ಹೋಗಿಲ್ಲ ಅಂತ ಹೇಳ್ತಿದ್ ನಾವಾಗ.
ಈಗ ಈಗ ಬಿಟ್ಟೆ, ನೀವೇ ಎರಡು ಮೂರು ತಿಂಗಳು ಬಿಟ್ಟ ಆರಾಮ ಅಂತ ಬಿಟ್ಟು. ನೀವೆಲ್ಲ ಆರಾಮದಾರಿ ಮನ್ಯಾಗ?
ಯಾವಾಗ ಬರ್ತಾನ ಈಗ?
ಈಗ ಬರ್ತಾ ಕುಂತ್ರ ಬರ್ತಾ.
ನಾವೇನು ಆರಾಮ, ನಮ್ಮ ದೇವ್ರೇ ಪ ವಿಚಾರ ಮಾಡ್ಬೇಕು ನಮ್ದು. ನಮ್ಗೆ ವಿಚಾರ ಮಾಡೋರು ಭೂಮಿ ಮ್ಯಾಗ ಯಾವ ತಮ್ಮ ಇಲ್ಲ, ತಮ್ಮನ ಹೆಂಡತಿ ಅವ್ವ ಅಪ್ಪ ಅಂತರು ಮೊದಲ ಸ್ವರ್ಗ ಸೇರ್ಯಾರ, ಯಾರು ಇಲ್ಲ ಇಲ್ಲ
ನಾವು ಅದೇ ಅಲ್ಲಿ ಅವ್ರದ್ದು ಫೋನ್ನಾಗ ನಂಬರ್ ಎಲ್ಲ ನಿಮ್ಗೆ ಡಿಲೀಟ್ ಆಗಿದಾವ.
ನೋಡು.
ಏನೋ ಮಾಡಕ್ಕೂ ಡಿಲೀಟ್ ಆಗಿದಾವ ಫೋನ್ಗಳು.
ಏನು ಮಾಡ್ತಿ ನೋಡಕ್ಕ.
ಕೇಳ ಅಕ್ಕಂಗಾರ ಫೋನ್ ನಂಬರ್ ಡಿಲೀಟ್ ಆದವಂತ.
ನಂದು ಫೋನಾರ ಕಳ್ದೈತಿ.
ಹ್ಞೂ
ನಾನು ಮೊನ್ನೆ ದವಾಖಾನಿಗೆ ಹೋದಾಗ ಫೋನ್ ಕಳ್ದೈತಿ. ಅವ್ರ ಮೊಬೈಲ್ದಾಗ ನಾನೇ ಏನೋ ಮಾಡಕ್ ಹೋಗಿ ಎಲ್ಲ ಆಪ್ಷನ್ ಡಿಲೀಟ್ ಆಗಿದಾವ ಅಂದಾರ ಅವ್ರು.
ಹ್ಞೂ
ಅಕ್ಕಗಳು ಫೋನ್ ಹಚ್ಬೇಕಂತೆ, ನಾವು ಇನ್ನೊಂದು ಎರಡು ದಿನ ಬಿಟ್ಟು ಬರೋವ್ರೆ ಇದ್ದೀವಿ, ಏನೇನಾಗೈತಿ ಅವರು ಅಂದಿದ್ದಾರೆ.
ಹ್ಞೂ
ನಿಮ್ಮ ಬಗ್ಗೆ ದಿನ ನನ್ನ ಬಗ್ಗೆ ಕೇಳ್ಕೊಂಡು ನಿಮ್ಮ ಬಗ್ಗೆ ಮಾತಾಡ್ತಾರಲ್ಲ ಅಕ್ಕಗಳು, ಹಂಗಿಲ್ಲ. ನೀವು ಬಂದೇ ಸರ, ನಿಮ್ಮ ನಿಮ್ಮ ಕಡೆ ನಂಬರ್ ಇದ್ರೆ ನೀವು ಹಚ್ಚೇ ಇಲ್ಲ ಇಬ್ರು.
ಏನು ತಗೋ, ಏನು ಹಚ್ತೇವ, ನಮ್ಮ ಪರಿಸ್ಥಿತಿ ನಮ್ಗೆ ಆಗೈತಿ. ದಿನಾ ಎದ್ದು ಗಂಡ ಕಲ್ ಹೊಡ್ಸ್ಕೊರ್ದಾಗ ಬೆಳಕು ಹರಿತೈತಿ. ಏನು ನಿಮ್ಗೆ ಫೋನ್ ಯಾವಾಗ ಹಚ್ಬೇಕು ನಾವು?
ಯಾಕೆ ಹೊಡಿತಾರ ಅವ್ರು?
ಹೊಡಿತಾರ, ಏನ್ ಮಾಡ್ಬೇಕು? ಅವ್ವ ಅಪ್ಪ ನಿಂದ ಏನ್ ಕೊಟ್ರು, ನಿನ್ ತಮ್ಮ ಏನ್ ಕೊಟ್ಟ ಅಂತ ಕೇಳ್ತಾರ. ಏನ್ ಮಾಡೋದು? ಏನ್ ಉತ್ತರ ಕೊಡುದಿವ? ಏನ್ ಕೊಡುದು ಹೇಳ?
ನಿಮಗೆ ಏನ್ ಕೊಡೋದು ಕೊಟ್ರೆ ಪೈಲ ನಿಮ್ಮ ತಮ್ಮ ಮದ್ವೆ ಮಾಡ್ಯಾನ, ಮತ್ತೆ ಇನ್ನ ಏನ್ ಕೊಡ್ಬೇಕಂದ್ರೆ ಏನ್ ನಾವು ಸಾಕಲ್ಲ.
ಏನ್ ಕೊಟ್ಟಂತಮ್ಮ? ಬರ್ಲಿ ಅವ, ಅದೇ ಕೇಳಾಕ ಬಂದೀವಿ ನಾವು.
ಏನ್ ತಗೊಂಡ್ರಿ ಏನ್ ತಗೊಂಡ್ರಿ?
ಅದ ಇರುನಂತ ಇರಾಕ ಬಂದೀವಿ, ಬರ್ಲಿ. ಯಾವಾಗ ಬರ್ತಾನ ಈಗ? ಬರ್ಲಿ ನೋಡು.
ಏನ್ ಮಾತಾಡ್ಕೊಂಡ್ ಬಂದಾರ ಯಾಂಬಲ್ ಇಬ್ರು. ನಾವರ ಗಂಡ ಹೆಂಡತಿ ಇವ್ರದ ವಿಚಾರ ಮಾಡ್ತಿರ್ತೇವಿ, ಏನ್ ತಿಳ್ಕೊಂಡ್ ಬಂದಾರ ಆಮೇಲೆ. ಚುನ್ಮುರಿ ಚಾಟ್ ಕೊಟ್ಟ ನೋಡೋಣ ಏನೇನ್ ಅಂತಾರಂತ. ಇವ್ರು ಬರೋ ಟೈಮ್ ಆಗೈತಿ, ಏನ್ ಮಾಡ್ತಾರೋ ನೋಡೋಣ. ಇವ್ರು ಬೈಕೋತನ ಬರ್ತಾಳ ದೊಡ್ಡಾಕಿರ, ನೋಡೋಣ ಏನೇನ್ ಮಾಡ್ತಾರಂತೆ. ನೋಡೋಣ, ನಾಷ್ಟಾರ ಕೊಡೋಣ, ಏನಂತಾರ ನೋಡೋಣ. ತಗೋರಿ ಕಾಕು, ತಗೋರಿ ನಾಷ್ಟಾರ.
ತಮ್ಮ ಫೋನ್ ಯಾವಾಗ ಬರ್ತಾನ ನೋಡು.
ಫೋನ್ ಇಲ್ಲವ ನನ್ನ ಕಡೆ, ಫೋನ್ ಇಲ್ಲ ಅಂತ ಹೇಳಿ.
ಫೋನ್ ಇಲ್ಲ?
ಫೋನ್ ಇಲ್ಲ ನನ್ನ ಕಡೆ, ಫೋನ್ ಕಳ್ದೈತ್ ಮೊನ್ನೆ.
ನಮ್ಮ ಫೋನ್ ನಂಬರ್ ನಂಬರ್ ಇದ್ರ ನಂಬರ್
ಕೊಡಂಗಾರ.
ನಿನ್ ಫೋನ್ ಕೊಡಕ್ಕ.
ನಂಬರ್ ಡಿಲೀಟ್ ಆಗ್ಯಾವಂತ ನಮ್ಮ ಮತ್ತೆ ನಮಗೂ ಡಿಲೀಟ್ ಮಾಡಿ ಕಳಿಸ್ತೀರಿ ನೀವು.
ಇಲ್ಲವ, ಫೋನ್ ಅದೇನು ಮಾಡಕ್ ಹೋಗಿಲ್ಲ.
ಏನ್ ತಗೋ ಇದು ಐತ್ ನೋಡು ನಂಬರ್. ನಾವ್ ಇಟ್ಕೊಂಡಿವ ನಂಬರ್, ಡಿಲೀಟ್ ಮಾಡಿ ನಿಮ್ಮ
ಇಲ್ಲವ, ನಾವು ಡಿಲೀಟ್ ಮಾಡುದಿಲ್ಲ, ಅದೇನೋ ಮಾಡಕ್ ಹೋಗಿ ಡಿಲೀಟ್ ಆಗೈತಿ. ನಂಗೂ ಫೋನ್ ತಿಳಿದಿಲ್ಲ, ನಿಂಗೆ ಗೊತ್ತೈತ್ಲ ಎಲ್ಲ ನಿಮ್ ತಮ್ಮನ ನೋಡೋರ.
ಅದ್ಯಾಕೆ ಎಲ್ಲಾ ನಂಬರ್ ಹೋಗ್ತಾವು?
ಅದ ಪೂರ್ತಿ ಡಿಲೀಟ ಹೊಡ್ದೆ ನಾ ಎಲ್ಲಾನು. ನಿಮ್ಗೆ ಯಾಕೆ ಡಿಲೀಟ್ ಮಾಡೋನು? ಹಲೋ, ಹಾ ಹಲೋ ರೀ, ನಿಮ್ಮ ಅಕ್ಕ ಮತ್ತ ಇಬ್ರು ಅಕ್ಕಗಳು ಬಂದಾರ, ಸ್ವಲ್ಪ ಮನಿಗ್ ಬರ್ಲಾ ಲಘು, ಕರ್ಯಾಕತ್ತಾರ ಅವ್ರು. ಹ್ಮ್ ಬರ್ರಿ. ಫೋನ್ ತಗೋರಿ, ನಾ ಅಡ್ಗೆ ಮಾಡ್ತೇನೆ, ನಿಮ್ ತಮ್ಮ ಬರಾತಾರ. ರಸದಾಗ ಚಾ ಅದು ಕುಡಿ ತಿನ್ರಿ, ನಾ ಅಡ್ಗೆ ಮಾಡ್ತೇನೆ.
ಹಂಗಾರ ಮಾಡಿ ಸ್ವಾತಿ, ಈಕಿನ ಒಟ್ಟು ಮನೆ ಹೊರಗೆ ಹಾಕೋದು.
ಹಾ ಅಕ್ಕ. ಓಡ್ಸುನಕ್ಕ.
ಏನು ಹಿಂಗಾದ್ರ ಬಗೆಹರಂಗಿಲ್ಲ. ಯಾಕಂದ್ರ ಒಂದ್ ಹೆಣ್ಣಾಗಿ ಒಂದ್ ಹೆಣ್ಣಿಗೆ ಅರ್ಥ ಮಾಡ್ಕೊಂಡಿಲ್ಲ ನಾವು ಮನೆ ಬಿಟ್ಟದವ್ರು ಇದ್ದೀವಿ.
ಹಾ ಅಕ್ಕ.
ಆಕಿನ ಸೀರೆ ನೋಡ್, ಆಕಿನ ಬಂಗಾರ ನೋಡ್, ಹೊಟ್ಯಾಗ ನಮಗಂತೂ ಬೆಂಕಿ ಬಿದ್ದೈತಿ.
ಹಾ ನೋಡ್ಲಕ್ಕ ಹೆಂಗ್ ಕಾಣತಾಳ.
ಹೊಟ್ಯಾಗ ಬೆಂಕಿ ಚಲೋ ಐತಿ, ನಿನಗೇನು ಆಗೈತಿ ಇಲ್ಲ ಗೊತ್ತಿಲ್ಲ. ನಮಗ ನೋಡ,
ಏ ನನಗೂ ಆಗೈತ್ಲಕ್ಕ, ನಿಂಗ್ ಆಗೈತಂದ್ರ ಮತ್ ನನಗೂ ಆಗುದನಲ್ಲ.
ನಮಗ ನೋಡ, ಆ ಅಂತ ಕಿರಿಕಿರಿ ಮಾಡೋ ಗಂಡಗಾರ ಕೂಡ ಸಂಸಾರ ಮಾಡಿ ಕಾಗಿ ಆಗಿಬಿಟ್ಟಿವಿ. ಆ ಮೈ ಮ್ಯಾಗ ನೋಡ್ತಕ್ಕಂಥ ಬಟ್ಟೆಗಳು ಅದಾವ, ನೂರ್ ನೂರು ರೂಪಾಯಿ ಸೀರೆ ಇಲ್ಲ. ಆಕಿನ ಮೈ ಮ್ಯಾಗ ಸೀರೆ ನೋಡ.
ಹ್ಮ್ ನೋಡಕ್ಕ ಎಟ್ಟ ಹಾಕೊಂಡ್ ಮೆರ್ಯಾತಾಳ.
ಆ ಮತ್ತ ನೋಡುನ್ಲ ಇವ ಬರ್ಲ ನೋಡೋಣ, ಅವ ಯಾರ ಮಾತು ಕೇಳ್ತಾನ ನೋಡೋಣ.
ಬರ್ಲ್ ತಗೋ ಅಕ್ಕ, ತಮ್ಮ ಬರ್ಲಿ ಕೇಳೋಣಂತ.
ಅವ ನಮ್ಮ ಮಾತು ಕೇಳ್ತಾನ, ನಮ್ಗೆ ಗೊತ್ತೈತಿ.
ಹ್ಮ್ ಹ್ಮ್
ಅವ್ನಿಗೆ ಹಂಗಾರ ಮಾಡಿ ಸರಿ ತುಂಬಿ ಈಕಿನ ದಾಣಿಗೆ ಹಚ್ಚಿ ಬಿಡೋಣ.
ಹಾ ಅಕ್ಕ.
ನಾವು ಇಲ್ಲೇ ಬಂದು ಬಿಡೋಣ.
ಆಯ್ತಕ್ಕ.
ಯಾವ
ಈಗ ಬಂದು ಒಬ್ಬ ತಮ್ಮ.
ಈಗ ಬಂದಿವಪ್ಪ, ಆರಾಮದಿ?
ನಾವು ಆರಾಮದೇವ.
ನಾವು ಆರಾಮದಿ ನೋಡಪ್ಪ.
ಊಟ ಮಾಡಿದ್ರು?
ನಾಷ್ಟಾ ಕೊಟ್ಟಿರ.
ಯಾವ ಊಟ ಈಗ ನಾಷ್ಟ ಕೊಟ್ಟಿರಿ ಹೆಂಡತಿ ಮಾಡಿ. ಏನಪ್ಪ ಅಕ್ಕ ತಂಗಿದಾರ ಬದುಕ್ಯಾರ ಸತ್ತಾರ, ಒಂದಿನಾರ ಫೋನ್ ಹಚ್ಚಿ ಒಳ್ಳೇದು ಕೆಟ್ಟದ್ದು ಏನಾರ ಕೇಳೋದದ ಇಲ್ಲ?
ಏನ್ ಫೋನ್ ಅದೆಲ್ಲ ಮಾಡಿ ಎಲ್ಲ ಇದ ಎಲ್ಲ ಏನೇನು ನಂಬರ್ ಹೋಗ್ಯಾವ ಅಂತ ಏನ ಅಂತ
ಆಕೆ ಅಂದಳು ನೀ ನಮ್ಮದೇನ ನಂಬರ್ ಹೆಂಗೆ ಹೋಗ್ತಾವ ನಮ್ಮ?
ಓ ಏ ಯಾವ ನಂಬರ್ ಇಲ್ಲ, ಏನು ಸುಳ್ಳು ಹೇಳ್ತೀನಿ ನಾನು ನೋಡಿ ಬಗ್ಗೆ.
ಯಾರ್ದಾರ ಕಡೆ ಇಸ್ಕೊಂಡ್ ಹಚ್ಬೇಕಿಲ್ ತಮ್ಮ ಫೋನ.
ನೋಡಪ್ಪ, ಇಂಥ ಹೊಸ ಹೊಸ ಫೋನ್ ಏನಪ್ಪ ನೀವು
ಏನ್ ಮತ್ತೆ ಆಕಿನ್ ಮನ್ ಆಗಿಂದ ಫೋನ್ ಕಳೀತಿ, ಮತ್ತೆ ಏನು ಫೋನ್ ಇಲ್ಲ, ಮತ್ತೆ ಬೇಗಲ್ಲ ನಾವು ಕೆಲಸದ ಮೇಲೆ
ನಮಗ್ ನೋಡಕಿಲ್ಲ ರಬ್ಬಲ್ ಹಾಕೊಂಡಿ ಫೋನ್ ಇದು
ಈಗ ಕೆಲ್ಸಕ್ಕೆ ಬರೋ ಬಿಡು, ನಾವು ಕೆಲ್ಸಕ್ಕೆ ಬರೋ ಇಲ್ಲಿ ಆಫೀಸ್ನಾಗ ಫೋನ್ ಏನು ಬೇಕೈತ ನಮಗೆ.
ಕುಂದ್ರ ಕುಂದ್ರ ಕೂತಾರ ಮಾತಾಡ ಭಾಳ ದಿನಕ್ಕೆ ಬಂದೀವಿ ನಾವು.
ಇಬ್ರು ಜೋಡಿಲಿ ಬಂದ್ರಲ್ಲ ಯಾಕೆ?
ಹಾ, ಹಂಗ ಬರ್ಬೇಕಂತ ಬಂದು.
ಕಿರಿಕಿರಿ ಮಾಡಿ ಹೊರಗೆ ಹಾಕ್ಯಾರ ಇಬ್ರಿಗೆ. ಏನ್ ಮಾಡೋದು?
ಏನ್ ಕಿರಿಕಿರಿ ನಮ್ದು?
ಇರೋದ ಇಟ್ಟು ಜೋಪಡಿ ಮನ್ಯಾಗ ಅಲ್ಲಿನೂ ಬ್ಯಾಸರಾಗಿ ಹೋಗೈತಿ. ನೀವು ನೋಡಿದ್ರೆ ಹಿಂಗೆ ಆರಾಮಿದ್ರಪ್ಪ.
ನಮ್ದೇನ ಬೇರೆ ಆಫೀಸ್ ಮನೆ ಐತೆ ನಮ್ದು, ಮತ್ತೆ ಸಣ್ಣ ಹೋಗ್ಬೇಕ ಅದು ನಿಮ್ಮ ನಿಮ್ಗೆ ಸಣ್ಣದು, ನಮ್ಮ ನಮ್ಗೆ ಸಣ್ಣದು.
ನಮ್ದು ನಿಮ್ದು ಅನ್ನಕತ್ತೈತ. ಆಮ್ಯಾಗ ಈಗ ಕುಂದ್ರು, ನಾವು ನಿನಗೇನೋ ಮಾತಾಡಕ್ ಬಂದೀವಿ, ಮಾತಾಡಪ್ಪ.
ಹೇಳ್ರ ಏನ ಏನು ಹೊಡ್ಕೊಂಡ್ ಬಂದ್ರಿ?
ಏನು ಹೊಡ್ಕೊಂಡ್ ಬಂದಿಲ್ಲಪ್ಪ ನಾವು. ನಮಗ ಏನಾರ ನಮ್ಗೆ ನಮ್ಮ ಉಪಜೀವನ ಮಾಡ, ನಮಗ ಕಿರಿಕಿರಿ ತಾಳ ಸಾಕಾಗೈತಿ. ನಾ ಬಿಡು, ನಾ ಕಡ್ಕಾಶ್ ಮಾತಾಡಿ ಹಂಗಾರೆ ಅವ್ನ ಬಾಯಿ ಮುಚ್ಚಿಸ್ತೀನಿ. ಆಕಿಗಂತೂ ಆಕಿನ ಗಂಡ ಕೆಟ್ಟ ಕಾಡಾಕತ್ತ ಬಿಟ್ಟಾನ. ಆಕಿನ ಬಾಯಿಲೇನ ಕೇಳಿ ಹೇಳ್ತಾಳ ಆಕಿನ. ಹೇಳ ಅವನಿಗೆ.
ಬಾ ಕಾಡ್ಸಾತಾನ ನಿಮ್ಮ ಮಾಮ. ಮತ್ತ ಈ ಏನಾರ ನಮ್ದು ಅಟ್ ನೋಡ್ಪ ಅಟ್.
ಏನ್ ಮೇಲೆ ನಿಮ್ ನಿಮ್ ಗಂಡ್ರ ನೀವು ಕಂಟ್ರೋಲ್ ಇಟ್ಕೋಬೇಕು. ನಾ ಏನ್ ಮೇಲೆ ನಮ್ದು ಸಂಸಾರ ಇಲ್ಲ.
ಕಂಟ್ರೋಲ್ ಅಲ್ಲಿ ನೀವು ನಿಮ್ಮ ತಮ್ಮಗಳ ಇಂತ ಅಂತ ಮನ್ಯಾಗ ಅದಾರು, ನಂಬುದ್ ನೋಡ್ ಮನಿ ಹಿಂಗೆಲ್ಲಾ ಮಾತಾಡತಾರ.
ನಿಮಗ್ ಮಾಡಿಕೊಟ್ಟಿವಿ, ನೀವು ಮಾಡ್ಕೋಬೇಕು. ನೀವು ಗಂಡ್ರ ದುಡಿದು ನೀವು ಮಾಡಿ ನಾ ಮಾಡ್ಕೊಡ್ಲೆ?
ಅದನ್ನೇ ಹೇಳತಾನ, ಮಾಡಿ ಕೊಟ್ಟಾರು ನೀನ ಮಾಡ್ಕೋಬೇಕಂತಂದ್ರ ಇಸ್ಕೊಂಡ್ ಬರೋಗು ಮಾಡೋಣ ಅಂತ ಅನ್ನತಾರ.
ಏನ್ ಇಸ್ಕೊಂಡ್ ಬರೋಣ? ಇಸ್ಕೊಂಡ್ ಬರಾಗ ಈ ಹೊಸ ಲಗ್ನ ಮಾಡಿಕೊಟ್ಟಿವಿ ನಿಮ್ಗೆ.
ರೊಕ್ಕ ಬೇಕಂತ ಅವ್ರಿಗೆ. ಅದು ಬರೋಬ್ಬರ ಐತಪ್ಪ, ನಿಮ್ಮ ಮಾಮ ಹೇಳ್ರ ಕೇಳವಲ್ಲ.
ಏನ್ ಬರಬರ ಐತಂತಿ? ಅವ್ ಹೆಂಗ್ ಮಾತಾಡ್ಲತ್ತಾನ ನೋಡು. ಮಾಡ್ಕೊಟ್ಟಿವಿ ಅಂದ್ರ
ಹಾ, ಹತ್ತು ಹದಿನೈದು ವರ್ಷ ಆತ ಲಗ್ನ ಮಾಡಿಕೊಟ್ಟು, ಇನ್ನಾದ್ರೂ ಕೊಡೋದು ಕೊಡಂದ್ರೆ ಏನ್ ಕೊಡೋಣ? ನಮ್ದು ಸಂಸಾರ ಇಲ್ಲ.
ಏನ್ ಕೊಟ್ರಿ? ಏನ್ ಕೊಟ್ರಿ? ಅವ್ವ ಅಪ್ಪ ಇರು ತಕಾನು ಅವರು ಅಂತ ಪರಿಸ್ಥಿತಿದಾಗ ಒಂದ್ ಇತ್ತು ಒಂದಿಲ್ಲ ಮದಿ ಮಾಡುವ ಅಂದ್ರು. ಆ ನಿನಗೆ ನೋಡಿದ್ರೆ ಎಲ್ಲ ಮಾಡಿಟ್ಟಿರ್ತಾಮ. ಸ್ವಲ್ಪ ವಿಚಾರ ಮಾಡಿ ಮಾತಾಡಿ. ನೀನು ಸುಮ್ಮ ಹುಚ್ಚರ ಮಾತಾಡಕ್ ಹೋಗ್ಬೇಡ. ಗಾಂಧರ್ ಕಂಟ್ರೋಲ್ ಇಟ್ಕೊಂಡು ಹೇಳಾಕತ್ತಿ ನೋಡ. ನೀವೊಂದು ನಿನ್ ಹೆಂಡತಿ ಕಂಟ್ರೋಲ್ದಾಗಿದ್ದಿ, ನಮ್ ಗಾಂಧರ್ ಇಲ್ಲ.
ಏನ್ ಅವಪ್ಪ ಮಾಡಿ ಅವಪ್ಪ ಏನ್ ಮಾಡಿಟ್ರಿ? ಅವ್ರು ಮಾಡಿಟ್ಟಿದ್ ನಿಮ್ಗೆ ಹೋಗೈತಿ. ಇದು ನಾ ಮಾಡೀನಿ, ನಾ ದುಡ್ಡು ಮಾಡಿದ್ದು.
ನೋಡಪ್ಪ, ಅದು ಇದು ನನಗೆ ಹೇಳಕ್ ಹೋಗ್ಬೇಡ ನೀನು. ಏನು ನಾವು ಬಂದೀವಿ, ಅದಕ್ಕೆ ನಮ್ಗೇನು ನೀನು ಹೇಳ್ತೀವಿ ಹೇಳು. ಈಗ ನಮ್ಗೇನು ಕೊಡೋದಿತ್ತಂದ್ರೆ ಕೊಡು, ಇಲ್ಲಂದ್ರೆ ಈಗ ನಮ್ಗೆ ನಿಮ್ಗೆ ಏನೂ ಸಂಬಂಧ ಇಲ್ಲ ಅಂತ ಹೇಳು. ಆಮ್ಯಾಗ ನೀವು ಸತ್ತ ನಾವು ಬೇಡ, ನಾವು ಸತ್ತ ನೀವು ಬೇಡ.
ಇಲ್ಲ, ಹಂಗ ಸಂಬಂಧ ಇಲ್ಲ, ನಂಗೆ ಸಂಬಂಧ ಐತಿ. ಅಲ್ಲ, ಏಟ್ ಅನ್ಕೊಡೋಣ ವಿಚಾರ ಮಾಡ್ರಲ್ಲ ನೀವು.
ನೋಡು ನೋಡ್ತಮ್ಮ, ನಾ ವಿಚಾರ ಮಾಡೇ ಬಂದೀವಿ.
ಹ್ಮ್
ಏನು ನಾವೇನು ನಿನ್ನ ಆಸ್ತಿನ ತೊಗೋಬೇಕಂತ ಬಂದಿಲ್ಲ. ನಮಗೂ ಪರಿಸ್ಥಿತಿ ಬಡ್ತಂದೈತಿ. ಆಕಿಂದಂತರೂ ತೀರಾ ಮಿಕ್ಕ ಹೋಗೈತಿ. ನಾನು ನಮ್ದಂತೂ ಅದು ಕೇಳೋಬೇಡ. ನಾ ಹೆಂಗಾರ ಮಾಡಿ ನಿಂತೀನಿ ನೋಡಿ. ನಾ ಹೇಳಾಕತ್ತೀನಿ, ಅವ್ವ ಅಪ್ಪ ಮಾಡಿಟ್ಟದೈತಿ. ನೀನು ಏನು ಮಾಡಿಲ್ಲ, ನಾವು ಏನು ಮಾಡಿಲ್ಲ.
ನೋಡ, ನೀ ಬರೀ ಅವ್ವ ಅಪ್ಪ ಮಾಡಿದ ಅಂತ ಹೇಳಕ್ ಹೋಗ್ಬೇಡ. ಏನ ನೀವು ಬರೀ ಹೆಣ್ಮಕ್ಳಿದ್ರಂತ ನಿಮ್ಗ ಮಾಡಿದ ಅವ್ವ ಅಪ್ಪನ ಅಸ್ತಿ ಇಲ್ಲ. ಹಾ, ನಿಮ್ಗ ಮಾಡಿ ಎಲ್ಲ ನಿಮ್ಗ ಹೋಗೈತೆ ಅದು.
ಏನು ಮಾಡಿಲ್ಲ ನಮ್ಗೆ ಆಸ್ತಿ. ಸೊ ಇಲ್ಲಿ ಕೇಳ, ನೀ ನನ್ನ ಮಾತು ಕೇಳ.
ಹ್ಞೂ, ನಾವ್ ಕಡೆ ಏನು ಇಟ್ಕೊಂಡಿಲ್ಲ, ನಾನು ಎಲ್ಲ ನಿಮ್ಗ ಅಳಗಾಲ ಹಚ್ಚಿದ್ದೀನಿ ಎಲ್ಲ.
ನಾವು ನಮಗೇನು ನೀ ಅಳಗಾಲ ಹಚ್ಚಿಲ್ಲ.
ಕೊಟ್ಟು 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 ನಿಮ್ಗ ಹೋಗೈತೆ ಎಲ್ಲ ಎಲ್ಲ ಖಾಲಿ ನಿಮ್ಗೆ.
ನನ್ನ ಮಾತು ಮೊದಲು ಕೇಳು. ನಮಗೇನು ಅಳಗಾಲ ಹಚ್ಚಿಲ್ಲ. ನಾವು ನಿನಗೇನು ಬಂದು ನಿನಗೇನು ಬೇಡಿಲ್ಲ, ಕಾಡಿಲ್ಲ. ನಾವು ಹೇಳೋದು ಆಟೆ ಕೇಳ. ನಾವು ಹೇಳಾಕತ್ತೀವಿ ಏನ ನೋಡಪ್ಪ, ಅವ್ವ ಅಪ್ಪನ
ಈಗ ಪರಿಸ್ಥಿತಿ ಬಾಳ ಇದಾಗೈತಂತ ಬಂದುವಪ್ಪ ತಮ್ಮ.
ಆ ಇನ್ನ
ಮತ್ತು ನಂದರ ಏನೋ ನಾ ರಾಜನಾಗಿದ್ದೀನಿ, ನಾನು ದುಡ್ದು ತಿಂತೀನಿಲ್ಲ.
ಅವ್ವ ಅಪ್ಪ ಕೆಟ್ಟ ಪರಿಸ್ಥಿತಿದಾಗ ಆ ಟೈಮ್ದಾಗ ಏನೇನು ಮಾಡಿ ಕಷ್ಟಪಟ್ಟು ಮದ್ವೆ ಮಾಡಿ ಹೋಗ್ಯಾರ. ನೀನೇ ನಮ್ಮ ಮದ್ವೆ ಮಾಡಿಲ್ಲ, ನೀ ಸಣ್ಣವಿದ್ದೆ ನಮ್ಮ ಮದ್ವೆದಾಗ. ಈಗ ಬಿಟ್ಟು ಕೊಟ್ಟು ಅವ್ರು ಶಿವನ ಪಾದ ಸೇರ್ಯಾರ. ಈಗ ಅಕ್ಕ ತಂಗಿಯರು ಅದಾರಂತ ಧರ್ಮಿತ್ತು ಕೊಡು, ಕರುಮಿತ್ತು ಕೊಡ್ಲಿಕ್ಕೆ ಹೋಗ್ಬೇಡ. ಮುಂದೆ ಏನು ಮಾಡ್ಬೇಕು ನಮ್ಗೆ ಗೊತ್ತೈತಿ. ಏನು ಕಾನೂನ ನಮಗೂ ಐತಿ, ಅರ್ಧ ಹಕ್ಕು ನಮಗೂ ಇರ್ತೈತಿ. ಅದು ನಮಗೆ ಬೇಕಾಗಿಲ್ಲ. ನಿನಗೆ ನೀನು ನಮ್ಮ ತಮ್ಮದಿ, ನಮಗೇನ ನೀನು ಹೊರಗೆ ಹಾಕ್ಬೇಕು, ನಿಂದೆಲ್ಲ ತೊಗೊಂಡು ನಿನಗೆ ರೋಡಿಗೆ ಬಿಡ್ಬೇಕಂತಿಲ್ಲ. ಅದೆಲ್ಲ ಹೋಗ್ಲಿ ಬಿಡಪ್ಪ, ನಮ್ಮ ಪಾಲು ನಮಗೆ ಕೊಡಂತಿ. ಏನು ಹೆಂಡ್ತಿಗೇನು ಲೂಸಿ ಬಿಟ್ಬಿಟ್ಟು ಏನು?
ಅದಾಗ ಏನೈತಿ?
ಏನು ಆಕಿನ ಸೀರೆ, ಏನು ಆಕಿನ ಬಂಗಾರ, ಏನಪ್ಪ ಹಿಂಗೆ ಬಿಟ್ರೆ ಹ್ಯಾಂಗ ನೀ ಅಂತ ಗಂಡರ ಕಂಟ್ರೋಲ್ ಇಟ್ಕೋಬೇಕು ನೀವು ಅಂತ. ನೀ ಆಕಿನ ಕಂಟ್ರೋಲಾಗ ಹೋಗಿ ಪೂರಾ ಅದೇನೇ ಚಪ್ಪಾಕತ್ತಾಳಲ್ಲ. ಈಗ ನಾವು ಬರೋ ಮಟ್ಟ ಯಾರು ಕೂಡ ಆಕಿನ ಬರೀ ಫೋನ್ ಇಲ್ಲ ಅಂತ ಈಗ ನೋಡಿದ್ರೆ ಫೋನ್ಯಾಗ ಮಾತಾಡಕತ್ತೀವಿ ಆಕಿ.
ಅವ್ರವ್ರ ಗೆಳತರ್ ಬಿಡಿ ಏನಾರ ಮಾತಾಡಿರ್ತಾರ ಬಿಡಲ್ಲ.
ಮ ಫೋನ್ ಎಲ್ಲಿ ತಂದು ಹಚ್ಚೋದು? ಫೋನೇ ಕಳ್ದು ಅಂದ್ ನೀನು. ಆಕಿನೂ ಕೇಳಿದ್ರೆ ಅಯ್ಯೋ ನನ್ನ ಫೋನ ಕಳ್ದೈತೆ ಅಂತ ಆಕಿನೂ ಅಂದಳು. ನೀನು ಹೇಳ್ದಿ ಬಂದು.
ಅದೆಲ್ಲ ಬಿಡ್ರಿ, ನಿಮ್ದು ಹೇಳ್ರಿ. ನಮ್ಮ ಸಂಸಾರ ನಮ್ಗೆ ಬಿಡ್ರಿ, ನಮ್ಗೆ ಗೊತ್ತೈತಿ.
ನಮ್ಮದು ಹೇಳ್ದೇವು ನಾವು. ಹೌದು,
ಹ್ಮ್.
ಆತ್ ತಗೋಪ.
ಆಯ್ತು ತಗೋಪ್ಪ, ನಮಗೆ ಏನಾರ ಕೊಡಂತೆ ನಾವು ಬರ್ತೀವಿ.
ಏನ್ ಮಾಡಾಕತ್ತಿ?
ನಿಮ್ಮ ಅಕ್ಕದು ಬಂದಾರಲ್ರಿ, ಅದಕ್ಕೆ ಅಡ್ಗೆ ಮಾಡತ್ತೇನಿ.
ಮಾಡ್ ಮಾಡ್. ಭಾಳ ಬಂದವು.
ಏನು ಅನ್ನತ್ತೀರಿ? ಹಾಂ, ಭಾಳ ಏನು ಅನ್ನತ್ತಾರು? ಏನೋ ಆಸ್ತಿದೇನೋ ಮಾತಾಡತ್ತಿದ್ರಲ್ಲ,
ಅದೇನ್ ಅದೇ ಆಸ್ತಿ ಪಾಸ್ತಿ ಅದು ಏನು ತೊಗೊಂಡು ಏನು ಮಾಡ್ತೀನಿ? ಕೆಲಸ ಮಾಡಿ ಅಡಿಗೆ ಮಾಡೋರಿಗೆ.
ಹಂಗೆ ಯಾಕೆ ಮಾತಾಡತ್ತೀರಿ ಇವತ್ತು? ನಾ ಏನು ಕೇಳಿ ನಿಮ್ಮ
ಅದನ್ನೆಲ್ಲ ಮಾತಾಡ್ತಿ ಬಿಟ್ಟು ನಿನಗೆ
ಮಾತಾಡೋ ಏನು ಮಾಡ್ತೀರಿ ಮಾಡ್ರಿ ಅಂತ.
ನೀ ಯಾಕೆ ತಲೆ ಕೆಡಿಸ್ಕೊಂಡಿ? ಏನು ಕೊಟ್ಟ ಕಳ್ಸಿಬಿಟ್ನೆ ನೀ ಈಗ?
ಕೊಟ್ಟಿಲ್ರಿ, ನಾ ಕೇಳ್ತೇನೆ.
ಮತ್ತೆ
ನೀವು ಯಾಕೆ ಇಷ್ಟು ಸ್ಟ್ರಾಂಗ್ ಆಗತ್ತೀರಿ? ನಾ ಏನು ಮಾತಾಡಿನ ಅಂತ ಅದು ಬರೀ ಕೇಳಿ ಏನು
ಏನು ಬಂದು ಕೇಳಿದ್ರಂತೆ ಪೂರಾ ಆಸ್ತಿ ಅವ್ರ ಕೈ ಕೊಟ್ಟ ಬಿಟ್ಟೇನೆ? ಇಲ್ಲಲ್ಲ.
ಕೊಟ್ಟಿಲ್ಲ, ನಾ ಕೊಟ್ಟೇರಂತ ಹೇಳ್ತಿಲ್ಲ.
ಹ್ಞೂ.
ಏನು ಕೇಳ್ತೀರ ಅಂತದ ಏನು ಆಗೈತೆ ಅಂತ ಕೇಳಿ ನಾ ನಿಮ್ಗೆ. ನನಗೆ ಹೇಳಿಲ್ಲ ಅವ್ರು, ಅದಕ್ಕೆ ನಿಮ್ಗೆ ಏನು ಹೇಳಿರೇನೋ ಅಂತ ಕೇಳಿ ನಾ.
ಹಾಂ, ಬಂದಾರ ಅವ್ರು ಹೋಗ್ಲಿ, ಹೋಗಿಂದ ಅವ್ರು ಏನು ಅಂದಾರ ಅಂತ ಹೇಳ್ತೀನಿ. ಏನು ಅವ್ರ ಮುಂದೆ ಈಗ ಹೇಳೇನೆಲ್ಲ ಈಗ?
ಹ್ಞೂ, ಆಯ್ತು ತಗೋರಿ.
ಏನು ಬಂದ್ಗಳು ಏನು ಅವ್ರು ಎಲ್ಲ ಪ್ಯಾಕ್ ಮಾಡಿ ಎಲ್ಲ ಕೈಯಾಗ ಕೊಟ್ಟು ಕಳ್ಸಿಬಿಡ್ತೀನಿ ನಾನು? ಇಲ್ಲಲ್ಲ.
ಹ್ಞೂ, ಇಲ್ಲ ತಗೋರಿ, ಆಯ್ತು ತಗೋರಿ.
ನಿಂದು ಏನು ಕೆಲಸ? ಬಂದ್ರೆ ಮಾತಾಡ್ಸೋದು, ಅಡುಗೆ ಮಾಡೋದು, ಊಟ ಕೊಡೋದು, ಕಳ್ಸೋದು, ಎಷ್ಟು ಮಾಡಿ ನೀ.
ಹ್ಞೂ, ಆಯ್ತು ತಗೋರಿ.
ಆಸ್ತಿದು ಅದು ಇದು ಉಳ್ಕೋದು ಮಾತಾಡ್ಬಾರ್ದು ನೀ ಏನು.
ಹ್ಞೂ, ಯಾಕೆ ಹಿಂಗೆ ಮಾತಾಡಿದ್ದೀವಿ ನನಗೆ? ಹೊರಗಿಂದ ಬರ್ಬೇಕಾದ್ರೆ ನಕ್ಕೋತ ಮಾತಾಡ್ತಾನೆ. ಏನಾಗೈತಿ ಇವತ್ತು? ಏನು ಕಿವಿ ತುಂಬಿರೋ ಇವ್ರ? ನಾರೇ ಇವ್ರಿಗೆ ಏನು ಕೆಟ್ಟ ಮಾಡಿಲ್ಲ. ಏನಾಗೈತಿ ಇವತ್ತು? ಎದ್ರ ಸಲುವಾಗಿ ಹಿಂಗೆ ಮಾತಾಡಿದ? ಏನರ ಟೆನ್ಷನ್ ಆಗಿತ್ತು, ಏನಾಗಿತ್ತು? ಏನು ಅವ್ರ ಅಕ್ಕ ಏನು ಹೇಳಿದ್ಲು? ಏನರ ಆಗಿರಲಿ, ದೇವ್ರು ನೋಡ್ತಿರ್ತಾನೆ ನನ್ನ. ಕೆಟ್ಟದ್ದು ಮಾಡಿದ್ರೆ ನೋಡೋಣ ಏನಾಗೈತಿ. ಎಲ್ಲ ದೇವ್ರ ಮ್ಯಾಗ ಬಿಟ್ಟೇನಿ.
ನಾನು ಚಂತನ ಕೆಲ್ಸಕ್ಕೆ ಹೋಗವ, ಮನ್ಯಾಗ ಆಕಿ ಒಬ್ಬೇಕೆ ಇರ್ತಾಳ. ಏನು ಆಟ ನಡೆಸ್ತಾಳೆ ಯಾರು ನೋಡೋರೇ ಇಲ್ಲ. ನಮ್ಮಕ್ಕ ನೋಡಿದ್ರೆ ಯಾವತ್ತೂ ಸುಳ್ಳು ಹೇಳಂಗಿಲ್ಲ. ಏನಾಗಿದ್ದ ಇಲ್ಲಿ ಅವನು ಇದ್ದರಲ್ಲಿ ಹೋದ್ರಲ್ಲಕಿ ಏನು ಅಂತ ಹೇಳೇ ಬಿಡ್ತೀನಿ ಅವ್ರು. ಆಗಿಲ್ಲ ಅಡಿಗೆನ?
ಆತ್ರಿ, ಪಲ್ಯ ಅಷ್ಟು ಒಗ್ಗರಣೆ ಹಾಕಿರ.
ಸ್ವಲ್ಪ ಕೆಲಸ ಇತ್ತು ಅಂದಾಗ ಸ್ವಲ್ಪ ಮಾತಾಡೋದಿತ್ತು.
ಹೇಳ್ರಲ್ಲ ಏನು?
ಫೋನ್ ಐತೆ ನನ್ನ ಕಡೆ?
ಫೋನ್ ಎಲ್ಲ ಕಳ್ದಿಲ್ರಿ ನಿಮಗ ಹೋದೈತ್ಲ ಫೋನ್ ಕಳ್ದಿಲ್ಲ.
ಹ್ಞೂ, ಇಲ್ಲ ಹಂಗೆ ಏನೋ ಸುದ್ದಿ ಬಂತ ಅದಕ್ಕೆ.
ಏನ್ ಸುದ್ದಿ ಬಂತು ನಿಮಗ?
ಕರೆ ಹೇಳು, ಫೋನ್ ಐತೆ ಇಲ್ಲ ನನ್ನ ಕಡೆ?
ಹುಡ್ಕ್ಯಾಡ್ಕೋರಿ, ಎಲ್ಲೈತ್ರಿ ಫೋನ? ನೀವು ರೊಕ್ಕ ಕೊಟ್ರಲ್ಲೋ ಕೆಲ್ಸಾನು ಬಿಟ್ಟೆ ನಾ ಕೆಲ್ಸ ಕೊಟ್ರೆ ತಗೋತೀನಿ.
ಹಂಗೆ ಹೇಳಿದ ಫೋನ್ಯಾಗ ಮಾತಾಡ್ತಿರ್ತಾರ ಅಂತೇಳಿ.
ಯಾರು ಹೇಳ್ರಿ ನಿಮಗ?
ಯಾರು ಹೇಳ್ತಾರೆ ನಿನಗೆ ಎದಕ್ಕೆ ಬೇಕದು?
ಅಲ್ರಿ, ನಾವು ಮನಿ ಬಿಟ್ಟು ಹೊರಗೆ ಹೋಗಂಗಿಲ್ಲ, ನೀವು ಬರೋಸ್ಮ ನಾ ಬಾಗ್ಲಾನ ತೆಗಿಯಂಗಿಲ್ಲ.
ನೋಡು, ಒಂದು ಮಾತು ಹೇಳ್ತೀನಿ ನನಗೆ, ಹಂಗೆ ಏನ್ರ ಇದ್ರೆ ತೆಗಿಯಾ ಫೋನ್ ಎಲ್ಲಿಟ್ಟು ಹುಡುಕ್ ತೆಗಿ ಅದನ್ನು.
ನೀವ ನೋಡ್ಕೊರಿ, ಮನ್ಯಾಗ ಇದ್ರ ತೆಗೀರಿ ಫೋನ. ನಿಮ್ಗೆ ಎಲ್ಲಿ ಇಟ್ಟಿರ್ತಂಗ ಗೊತ್ತಿರೋದಿಲ್ಲ. ನಾ ಇಟ್ರ ಅಲ್ಲಿ ಹೊರಗೆ.
ನೀ ಎಲ್ಲಿ ತೆಗೆದಿಟ್ಟಿದ್ ನನಗೇನು ಗೊತ್ತು?
ನನ್ ನನ್ ಕಡೆ ಫೋನ್ ಇಲ್ಲ. ಯಾರು ಹೇಳ್ರಿ ನಿಮಗ?
ನಾನು ನಮ್ಮ ಅಕ್ಕರಿಗೆ ಮರೆತು ನೀ ಚಲೋ ಇರ್ಲಿ ನೀ ಚಂದ ಇರ್ಲಿ ಅಂತ ಎಲ್ಲ ನಿನಗೆ ಮಾಡಿದ್ಯಾ? ಹಾಂ, ನೀ ಏನು ಆಟ ನಡೆಸೀನಿ?
ಏನ್ ನಡ್ಸಿದ್ರಿ? ನಾ ಏನ್ ಮಾಡಿದ್ದೇನೆ ಈಗ?
ಕರೆ ಹೇಳ ನಿನಗೆ ಮತ್ತೆ ಬ್ಯಾರೇನಾಗತ್ತೆ ಈಗ.
ಏನ್ ಮಾಡೇನ್ರಿ ನಾ? ಅಕ್ಕ ಒಬ್ರನ್ನ ಹಿಂಗ್ಯಾಕ್ ಮಾಡತ್ತೀರಿ ನೀವು? ನಾನ್ ಅವ್ರಿಗೆ ಕಮ್ಮಿ ಮಾಡೇನೋ ನಿಮಗ್ ಕಮ್ಮಿ ಮಾಡೇನೋ?
ನಾ ಅವ್ರಿಗೆ ಕಡಿಮೆ ಮಾಡಿ ನಿನಗೆ ಜಾಸ್ತಿ ಮಾಡೀನಿ.
ನೀವ್ ನಂಗ್ ಜಾಸ್ತಿ ಮಾಡೇರಿ, ನಾ ಇಲ್ಲ ಅನ್ನತಿಲ್ಲ. ನಾ ಏನ್ ಮಾಡೇನ ಅಂತ ಹಿಂಗ್ ಮಾಡತ್ತೀರ? ಅವ್ರು ಏನಾರ ಹೇಳ್ರಿ ನಿಮಗ?
ಅದು ಯಾರಿಂದನ ಒಟ್ಟು ಗೊತ್ತಾಗೈತೆ ನನಗೆ. ಏನ ನೀ ನಮ್ಮ ಅಕ್ಕರ ಸುದ್ದಿಗೆ ಹೋಗಕ್ ಹೋಗ್ಬೇಡ. ನಿಂದ ಏನೈತೆ ಅಷ್ಟು ಹೇಳೀಗ. ಅದು ಫೋನ್ ತೆಗಿ ಹೊರಗೆ ಯಾರು ಏನಕ್ಕ ಹೇಳು ನನಗೀಗ.
ಈ ಇಲ್ಲದ ಫೋನ್ ಎಲ್ಲಿದ್ ಕೊಡ್ಲಿ ನಿಮ್ಗೆ? ಹಿಂಗ್ಯಾಕ್ ಮಾತಾಡತ್ತೀರಿ ನೀವು ಇವತ್ತ?
ನೋಡ, ಹೇಳಾಕತ್ತೀನಿ ನನಗೆ ಯಾರ ಒಂದಾಗತ್ತಿ ಈಗ.
ಏನಾಗುತ್ತ? ಏನ್ ಮಾಡೋರ್ದಿರಿ?
ನೋಡ, ನೀ ಮಾಡಿದ್ ಖರೇನ ಐತಿ ಏನ ತಾ ಫೋನ್ ತಾ ಅದು.
ಏನ್ ಮಾಡಿ ಎಲ್ಲಿದ್ ಕೊಡ್ಲಿ ರೀ ಫೋನ?
ನೋಡ, ಇಷ್ಟ್ ದಿನ ನಿನ್ ಮ್ಯಾಗ ಒಂದ್ ಕೈ ಎತ್ತಿಲ್ಲ ನಾನು, ಹೊಡಸ್ಕೋಬೇಡ ಸುಮ್ಮ ನನ್ನ ಕೈಯಾಗ ತೆಗಿ.
ನೀವ್ ಹಿಂಗ್ ನಂಗ್ ಮಾತಾಡಿಲ್ಲ, ನಂಗ್ ಗೊತ್ತೈತಿ. ಏನ್ ಆಗೈತಿ ಹೇಳ್ರಿ ನಂಗ್.
ಹಿಂಗೆ ಹೇಳಿದ್ರೆ ಕೇಳಂಗಿಲ್ಲ. ಅವ್ರ ನಮ್ಮ ಅಕ್ಕರ್ ಬಂದಾರ ಹೋಗ್ಲಿ, ಅವ್ರು ಹೋಗಿದ್ ಮಾಡ್ತೀನಿ ನನಗೆ.
ಯಾಕ್ರಿ ಹಿಂಗ್ಯಾಕ?
ಇಲ್ಲ ಹೋಗಿದ್ರೆ ಸದ್ಯ ಹೋಗ್ಬಿಡು.
ಯಾ?
ಅವ್ರ ಅವ್ರು ಹೋಗೋತನ ಸುಮ್ ಕುಂದಿರ್ತೀನಿ, ಅವ್ರು ಹೋಗಿದ್ ಮಾಡ್ತೀನಿ ನನಗೆ.
ಸ್ವಾತಿ, ಜಗಳ ಹೊತ್ತೈತಿ ನೋಡ,
ಹ್ಮ್. ಹಾ ಅಕ್ಕ, ಹತ್ತೈತೆ ಅವಾಜ್ ಬರಾತದ ಏನಾರತ್ತ.
ಬರತ್ತದಿಲ್ಲ ಹತ್ತಲ್ಲ ಹಂಗ ಜಗಳ.
ಹ್ಮ್.
ನಾ ಹೇಳಿಲ್ಲ ನಮ್ಮ ತಮ್ಮ ನನ್ನ ಮಾತು ಕೇಳ್ತಾನಂತೇಳಿ. ಅಲ್ಲ, ನಮ್ಮ ಹೊಟ್ಯಾಗ ಬೆಂಕಿ ಬೀಳಾಕತೈತಿ ನೋಡಕಿನ ಸೀರಿ ಬಂಗಾರ ಹಾಕೊಂಡ.
ಹೌದಕ್ಕ.
ಆ ನಮ್ಮ ತಮ್ಮ ದುಡಿಲಾರ್ದ ಎಲ್ಲಿದ್ ಹಾಕೋತಾಳ, ಕೆಲ್ಸಕ್ಕೆ ಹೋಗ್ತೀನಿ ನಾನು ಈಗ ಬಿಟ್ಟಿನ ಅಂತ ಹೇಳ್ತಾಳ, ಸುಳ್ಳ ಹೇಳ್ತಾಳ. ಯಾಕೆ ಕೆಲ್ಸಕ್ಕೆ ಹೋಗ್ಯಾಳ ಹೇಳಿಕಿ?
ಎಲ್ಲಿ ಸುಳ್ಳ ಹೇಳಿದ ತಗೋ ಆಕಿ.
ಆ ಇಲ್ಲ, ಹೆಂಗಾರ ಮಾಡಿ ಒಟ್ಟ ಈಕಿನ ದಾಂಡಿಗೆ ಹಚ್ಚ ಬಿಡೋಣಂತ.
ಮನಿಂದ ಹೊರಗ ಕಳ್ಸುದಿಲ್ಲ ತಮ್ಮ.
ಏನ ಆಯ್ತು, ಇನ್ನೊಂದ ಈಕಿ ಹೊರಗೆ ಹೋದ್ರ ನಾಲ್ಕು ಮಂದಿ ಗೊತ್ತಾಗ್ತೈತಿ.
ಹ್ಮ್. ಹಾ.
ಈಕಿ ಒಳಗ ಇಲ್ಲೇ ಗಪ್ ಮಾಡ್ಬಿಡು. ಹಂಗ ಮಾಡ ಹ್ಞೂ ಅಲ್ಲ, ಹೆದರ್ಬೇಡ.
ಆಯ್ತು.
ಬರೇ ಅಂಜಾದೆ ಮಾಡ್ತಿ ಎಲ್ಲದಕ್ಕ. ನನಗೆ ಮುಂದೆ ಮಾಡ್ತಿ, ನನಗೆ ಕೊಟ್ಟಿ ಮಾಡ್ತೀನಿ, ಖರೆ ಆಗ್ತಿ.
ಯಾರಾರ ಮತ್ತೆ ಬಂದ ಸಡನ್ ನೋಡ್ಬಿಡ.
ಏನ್ ಮಾಡ್ತಾರ ಯಾರ ಯಾರಿಗೆ ಗೊತ್ತಾಗ್ತತಿ?
ಆಯ್ತು ಅಕ್ಕ.
ಬರೇ ಅಂಜುದ ಮಾಡ್ತಿ. ಏ ತಮ್ಮ, ಯಾಕೆ ಬಾಯ್ ಮಾಡಕತ್ತಿ? ಈ ಕಡೆ ಬಾ ಹೊರಗ. ಸುಳ್ಳ ಜಗಳ ಮಾಡ್ಕತ್ತ ನಮ್ ಸಲ್ಯಾಕ.
ನಮ್ ಸಲುವಾಗಿ ಜಗಳ
ಆ ಎದಕ್ ಜಗಳ ಮಾಡಕತ್ತಿ ಯಾಕ?
ಏನಿಲ್ಲ, ಅದು ಯಾಕಂದ್ರೆ ನೀ ಹೇಳ್ದಂಗೆ ಏನ ನಡ್ದೈತೆ ಆಟ.
ನಡ್ದೈತಿ ಅನ್ನೋ ಎಲ್ಲ ನೋಡಿದ್ದೋ ನಾವು ಕಣ್ಣಿಲೆ ಬಂದ್ ಒಂದ್ ತಾಸನ ನಿಂತೀವಿ ಒಳಗ ಮಾತೇ ಆಡಕತ್ತಾಳ ಬಾಗಿಲು ತೆರವಾಳ.
ನಾನೆಲ್ಲ ಭಾಳ ಬಾಯಿ ಬಿಡ್ಸಕತ್ತೀನಿ, ಮುಚ್ಚಿಡಕತ್ತವ.
ಆಕೆ ಹೆಂಗ್ ಬಾಯ್ ಬಿಡ್ತಾಳು?
ಇದನ್ನ ಮಾಡ್ತೀನಿ ನಾನು ಏನ್ರ ವ್ಯವಸ್ಥೆ ಮಾಡ್ತೀನಿ.
ಮಾಡ್ತೀನಲ್ಲ, ನಾ ಹೇಳ್ತೀವಿ ಕೇಳು.
ನಾ ಹೇಳ್ದಂಗೆ ಕೇಳ್ತಂದ್ರೆ ಹೇಳ್ತೀನಿ.
ಹ್ಮ್ ಹಾ
ಸ್ವಾತಿ ನೀನು ಅದಿ ಇಲ್ಲಿ ಏನು ಯಾರು ಇಲ್ಲ, ಇಲ್ಲಿ ನಮ್ಮ ಆಜು ಬಾಜು ನೀವು ಮನೇನು ಯಾರು ಇಲ್ಲ, ಎಲ್ಲ ಇಬ್ಬರು ದೂರ ದೂರ ಅದಾರ. ಈಕಿಗೆ ತವ್ರ ಮನೆ ಕಳ್ಸಿದ್ರು ಮತ್ತೋ ಮತ್ತೋ ಒಂದು ನಾಲ್ಕು ದಿನ ಇದ್ದು ಮತ್ತೋ ನಾಲ್ಕು ಮಂದಿ ಹಿರಿಯರು ಕರ್ಕೊಂಡ್ ಬಾ ಕೂರ್ಸುಂ ಬಾ ಅನ್ನೋದೇ ಆಗ್ತೈತಿ. ಏನ ಈಕಿನ ಏನೂ ಇಲ್ಲ, ಒಳಗ ಈಕಿನ ಗಪ್ ಮಾಡಿಬಿಡೋಣಂತ, ಎಲ್ಲಾರು ಒಯ್ದ ಕೇಸಿಂದ ಇದು ಮಾಡ್ಬಿಡೋಣ, ಉರ್ಲಿಗಿರ್ಲಿ ಹಾಕ್ಬಿಡೋಣ ಅಂತ ತಾನ ಉರ್ಲಾಕೊಂಡ್ ಅಂತ ಹೇಳಕ್ ಆಗ್ತೈತಿ.
ಇಲ್ಲ, ಅದು ನೋಡೋಣ ಏನೈತೆ ನೋಡಿ ವಿಚಾರ ಮಾಡೋಣ. ಅಲ್ಲ ಅಂತ
ವಿಚಾರ ಅಲ್ಲ, ನಿನಗೆ ಗೊತ್ತಿಲ್ಲದ ಎಲ್ಲ ನಾ ಹೇಳ್ತೀನಿ ಕೇಳು. ಏನು ವಿಚಾರ ಮಾಡ್ತಿ?
ಅಕ್ಕ ಹೇಳುದ್ ಕೇಳಮ್ಮ.
ಅಲ್ಲ, ಅದು ಏನೇನು ಕನ್ಫರ್ಮ್ ಏನಕ್ಕೆ ಏನು
ಕನ್ಫರ್ಮ್ ಅಂದ್ರೆ ನಾವು ಹೇಳೋ ಸುಳ್ಳ?
ನಾ ನೀ ಸುಳ್ಳು ಹೇಳಕ್ಕೆ ನಾಕತ್ತಿಲ್ಲ.
ಹಾ ಮತ್ತೆ
ಅಲ್ಲ, ಇಂಥ ದೊಡ್ಡ ವಿಷಯ ಕೈ ಹಾಕೋದು ಎದಕ್ಕೆ? ಏನು
ದೊಡ್ಡ ವಿಷಯ ನೀನು ನಾವು ಹೇಳ್ದಂಗೆ ಕೇಳು, ಎಲ್ಲ ಚಲೋ ಆಗ್ತೈತಿ. ಸುಮ್ ಕುಂದ್ರು, ನಿನಗೆ ಗೊತ್ತಿಲ್ಲ, ನೀ ಗಪ್ ಕುಂದ್ರು. ನೀ ಬೇಕಾದ್ರ ನೀ ಆಟ ಬರಬೇಡ, ಅದ್ರಾಗ ನಾವು ಮಾಡ್ತೀವಿ ಆಯ್ತಾ?
ಅಲ್ಲ, ಏನು ಇನ್ನ
ಇವ್ರು ಸುಮ್ ಕುಂದ್ರು, ನೀ ಬರ್ಬೇಡ.
ಅಲ್ಲ, ಹಿಂದೆ ಮುಂದೆ ಏನು ವಿಚಾರ ಮಾಡಲ್ಲ ಅಂದ್ರೆ ಹೆಂಗೆ?
ಹಿಂದ ಮುಂದೆ ಅಲ್ಲ ನೋಡು, ನಮ್ಗೆ ಇಲ್ಲಿ ಆಗಳ ಬರ್ತಿಲ್ಲ ಅನ್ನೋ ತಳಗ ಎಷ್ಟೋ ಮಂದಿ ಹೇಳಿದ್ರು, ಏನು ನಿಮ್ಮ ಅತ್ತಿಗೆ ನಿಮ್ಮ ತಮ್ಮ ದುಡ್ಯಾಕ ಹೋಗ್ತಾನ, ಹುಡುಗಿ ಸುಮ್ ಶಿಕ್ಷಕರು ಕೂಡ ಮಾತಾಡ್ಕೊತ ತಿರ್ಗಾಡ್ತಾಳ, ಚಂತಾನ ಹೋಗಿ ಸಂಜೆ ಗಾಡ್ ಬರಾಳ, ಮನೆಗೆ ಬರ್ತಾಳ, ಹಿಂಗೆಲ್ಲ ಹೇಳ್ಯಾರ ನಮಗ. ಏನು ಇರ್ಲಾಕ ಒಬ್ಬ ಪರದೇಶ ತಮ್ಮದ, ನೀವು ಬರಲ್ಲ ಹೋಗಲ್ಲ ಅಂತ ಎಷ್ಟೋ ಮಂದಿ ಬೈದಾರ ನಮಗೆ. ನಿನಗೇನು ಗೊತ್ತೈತಿ? ನಾವು ಹೇಳ್ಬಾರ್ದು ಅಂತ ಹೇಳಿ ಈ ದಿನ ಸುಮ್ ಕೂತೀವಿ. ಹೌದಿಲ್ಲ ಸತಿ ಹೇಳಿ ನೀನು,
ಅದ ಅಕ್ಕ ಹೇಳ್ತಾಳ ಎಲ್ಲಾ ಬರೋಬ್ಬರ ಐತೆನಾ, ಆಕಿ ಹೇಳ್ದಂಗ ಮಾಡ.
ನಿನಗೇನು ಗೊತ್ತೈತಿ? ನನಗೆ ಗೊತ್ತೈತಿ, ನೀ ಸುಮ್ ಕುಂದ್ರು, ನಿನಗೆ ಗೊತ್ತಿಲ್ಲ ಏನು, ನೀ ಇದ್ರಾಗ ಆಟ ಬರಬೇಡ, ಆದ್ರೆ ನಾವೆಲ್ಲ ಮಾಡ್ತೀವಿ.
ಇಲ್ಲ ಬರ್ತಾವ ತಳಗ ಒಂದ್ ನಾಲ್ಕೈದ್ ಮಂದಿ ಅಂದ್ರ ಅಕ್ಕನ ಮುಂದ. ಅದಕ್ಕ ಅಕ್ಕ ಅದು ವಿಚಾರ ಮಾಡ್ಬಿಡ್ಕ ಇಲ್ಲ.
ಏನು ನನಗಂತ್ರ ಏನೋ ಗೊತ್ತಿಲ್ಲ, ನಿಮ್ಗೆ ಗೊತ್ತೈತಿ. ಅದು ಏನ್ ಮಾಡ್ತೀರಿ ನೀವು ಮಾಡ್ರಿ. ಅದ್ರ ನನ್ನ ನನ್ನ ಮಾತ್ರ ನಡ್ಕೊಳಕ್ ಹೋಗ್ಬೇಡ್ರಿ.
ನೀ ಅದ್ರಾಗ ಬರಬೇಡ, ನೀ ಸುಮ್ ಸೈಡಿಗಿರ, ನಾವೆಲ್ಲ ಮಾಡ್ತೀವಿ.
ಹ್ಮ್
ಏನು ಮತ್ತೆ ಬೇಕಾದ್ರೆ ಎಲ್ಲಾರು ಚಲೋ ಹೆಣ್ಣು ನೋಡಿ ಮದುವೆ ಮಾಡ್ತೀವಿ. ನಿನಗೂ ತಾಯಿ ಇಲ್ಲ, ನಾವ ಇದೀವಿ, ನಾದಿಂದರ ಅಂದ್ರೆ ಏನು ಆಕಿ ಕಿಮ್ಮತ್ತಿಲ್ಲ.
ನಾ ಎಲ್ಲ ನಿಮಗೆಲ್ಲ ಕಡಿಮೆ ಮಾಡಿ ಆಕಿಗೆಲ್ಲ ಹೆಲ್ಪ್ ಮಾಡಿದ್ದೆ.
ಹಾ ಮತ್ತೆ ನೋಡಿ ನೀನ ನೋಡಿ ತಿಳಿದು ಹೆಂಗೆ ಅದಾಳ ಆಕಿ. ಹಾ ಇಟ್ಟೆಲ್ಲ ಆಕಿಗೆ ಬಂಗಾರ ಬೇಳಿ ಬೇಕು ಬಟ್ಟೆ ಎಲ್ಲ ಉಡಿಸ್ತಿ ಅಂದ್ರೂ ಆಕಿ ನಿನ್ನ ಮ್ಯಾಗ ಹಂಗೆ ಮಾಡ್ತಾಳಂದ್ರ ನೀ ಚಂತಾನ ಹೋತಾಳಂತ, ನೀ ಬರೋ ಟೈಮಿಗೆ ಮನೆಗೆ ಬರ್ತಾಳಂತ ಇಲ್ಲ ಒಟ್ಟು ಆಜು ಬಾಜುದವ್ರು ಎಲ್ಲ ಹೇಳಾಕತ್ತಾರ. ನಿನಗೇನು ಗೊತ್ತೈತಿ? ನಮಗೂ ಮಾನ ಮರದು ಇಲ್ಲೇನೋ? ನಮ್ಮ ಅವ್ವ ಅಪ್ಪ ಇಲ್ಲ ಅಂದ್ರೆ ಆಕಿಗೆ ಕಾಲಿ ಬಿಡ ಕತ್ತಿ ಹಂಗೆ ಕುಣಿಲಾಕ್ ಬಿಟ್ಟಾರ ಇಲ್ಲಿ. ನಿನ್ನಂತ ಗಂಡಗ್ ಮೋಸ ಮಾಡ್ತಾಳಂದ್ರ ಆಕಿ.
ಎಲ್ಲ ಕೇಳಿದ ಈ ಮನೆ ಕಾಲ ನಿಂದ್ರ ನೋಡಿ, ಏನ್ ಮಾಡ್ತೀರಿ ಮಾಡ್ರಿ.
ನೀ ಗಪ್ ಹೋಗ್ನಿ, ನೀ ಹೋಗ್, ನೀ ಹೋಗಿ, ನಾ ಎಲ್ಲ ಮಾಡ್ತೀವಿ ಹೋಗಿ, ತಲೆ ಕೆಡ್ಸ್ಕೊಬೇಡ ಹೋಗಿ.
ನಾ ಸ್ವಲ್ಪ ಅನ್ಕಂತ ಹೊರಗೆ ಹೋಗಿ, ನೀವು ಏನ್ ಮಾಡ್ತೀರಿ ಮಾಡ್ರಿ. ಆದ್ರೆ ಏನ್ರ ಏನೋ ಇದು ಆಗೋದ ಮತ್ತೆ ನೋಡ್ತೋರಿ ನೀವು
ನೀ ಏನು ನೀ ಏನೂ ಆಗಲ್ಲ ಹೋಗು, ಏನೂ ಆಗಲ್ಲ ಹೋಗಿ, ನಂಗೆ ಗೊತ್ತಾಯ್ತು ಹೋಗಿ, ನಾ ಮಾಡೋದು ಸುಮ್ ಹೋಗಿ ನೀ ಗಪ್ಪಾಗಿ.
ಏನ್ ಮಾಡ್ತೀರಿ ನೋಡಿ.
ಅಕ್ಕಂಗಾರ ಮಾತು ಕೇಳಿ ನೀ ಹೋಗು. ಹಂಗ ಸ್ವಾತಿ, ನನ್ನ ಐಡಿಯಾ ಕರೆಕ್ಟ್ ಐತಿಲ್ಲ?
ಹಾ ಹೇಳಕ್ಕ.
ಹಾಂ ಆಕೆ ಒಳ್ಳೆ ಕರಳ ಕೆಟ್ಟಕ ನಮ್ಗೆ ಎದಕ್ಕೆ ಬೇಕು?
ಹಾ ಚಲೋ ಐತಕ್ಕ.
ಅವ್ನ ಕಿವಿ ತುಂಬೋದು ನಮ್ಮ ಕೆಲಸ.
ಹ್ಮ್
ಅವ ನಮ್ಮ ಮಾತಿಗೆ ಹೆಂಗೆ ಹ್ಞೂ ಅಂದ, ಈಕಿನ ಏನೈತಿ ಈಗ ಅವ್ನು ಹೋಗ್ಯಾನ, ಅವ್ನು ಬರ್ಲಂತ ಹೋಲ್ ಬಿಡು, ಬೇಡ ಬೇಡ, ಹಂಗೂ ಇಲ್ಲ ಐತಿ ಒಳಗಾರ ಇಲ್ಲರೆ ಉರ್ಲ್ ಹಾಕಿ ಗೌಳಿ ಮಾಡಿಬಿಟ್ರಾಯ್ತು.
ಹಾ ಅಕ್ಕ. ಹ್ಮ್ ಹ್ಮ್
ಉರ್ಲ್ ಹಾಕೊಂಡ ಅವ್ನ ತಮ್ಮನ ಹೆಂಡ್ತಿ ಏನಾಗ್ಯದ ತಾನ ಮಂದಿ ಓಡ್ ಬರ್ತಾರ, ಹೌದಲ್ಲ?
ಹ್ಮ್
ಹಂಗೆ ಮಾಡೋಣಂತ ಸುಮ್ ಕುಂದ್ರನಿ, ಅದ ಮಾಡೋನಿಕಿ. ಈಗ ನಾವಿಟಾಕಿ ಹೋಗಿ ಏನಾರ ಅನ್ನೋಣ, ಇಲ್ಲಂದ್ರ ಸುಮ್ ಕರೆದ ಗಪ್ಪತಿನೇ ಮಾಡ್ಬಿಡು.
ಹ್ಮ್ ಹ್ಮ್
ಹಾಂ ಏನಾರ ಮಾಡೋಣ ನಡಿ ಐಡಿಯಾ ನಡಿ ಹೇಳ.
ಹ್ಮ್ ಬಾ.
ಹಿಂಗಾದ್ರ ನಮ್ಗೆ ಎಲ್ಲ ಬ್ಯಾಗ್ ಮಾಡಿ ಹಾಕಿಟ್ಟಾಳ ಈಕಿ.
ಹ್ಮ್
ಆ ಇರ್ಲಕ್ ನಮ್ಮ ತಮ್ಮನಿಗ ನಮ್ಮ ಮ್ಯಾಗಿನ ಪ್ರೀತಿ ಸಹಿತ ಕಳ್ದು ಬಿಟ್ಟಾಳ ನೋಡಿ ಎಲ್ಲ.
ಎಲ್ಲಾ ಮರ್ಸ.
ಆ ಅವ್ವ ಅಪ್ಪ ಇಲ್ಲಂದ್ರ ಈಕಿ ಕೇಳೋರಿಲ್ಲ ಹೇಳೋರಿಲ್ಲ, ನಾಟಕ ಮಾಡ್ಕೊತ ಕುಂತಾಳ ಇಲ್ಲಿ ನಮ್ಮ ತಮ್ಮನ ಮ್ಯಾಗ.
ಏನ್ ಮಾಡತ್ತೀವ? ಯಾಕೋ ಜಗಳ ಆಡಕತ್ತಿರಲ್ಲ?
ಯಾಕೇನೇ ನೀವು ನಿಮ್ಮ ತಮ್ಮ ಕಾಲ್ಗುಡ ಒದ್ರಾಡ್ ಹೋಗತ್ತಾರು. ನಾ ಫೋನ್ದಾಗ ಏನೋ ಮಾತಾಡಿದ್, ಫೋನ್ ಇಲ್ಲ, ಫೋನ ಮಾತಾಡಕ
ಮಾಡ್ರ ಮಾಡಿರ್ಬೇಕು ತಗೋ, ಏನ್ ಕಮ್ಮದಾಕಿದಿ. ಅದೆಲ್ಲ ಹೋಗ್ಲಿ, ನಮ್ಮ ತಮ್ಮಗ ಎಷ್ಟು ಜಲ್ದಿ ನಮ್ಗೆ ಅಕ್ಕ ತಂಗಿಯರಿಗೆ ಮರ್ಸಿ ಬಿಟ್ಟಿ ನೋಡು ನೀನು, ಎಷ್ಟು ಮಾಯದ ಹೆಣ್ಣದಿ.
ಏನ್ ಮರ್ಸೇನವ ನಾವ್ ಹಿಂಗ್ಯಾಕ್ ಮಾತಾಡಿದ್ರಿ ನೀವೆಲ್ಲಾರು?
ಹಾ, ಇಟ್ಟು ನಿನಗ ನಮ್ಮ ತಮ್ಮ ಇಟ್ಟು ಮ್ಯಾಗ ತಳಗ ಬಂಗಾರಲೇನೆ ಬಿಗದಾನ ಇಂತಿತ್ತ ಚಲೋ ಚಲೋ ಸೀರೆ ಉಟ್ಕೊಂಡ್ ಜೀವನ ಮಾಡ್ತಿ. ನಮ್ಮ ತಮ್ಮ ಕೆಲ್ಸಕ್ಕೆ ಕಳಿಸಿ ಒಬ್ಬೇಕೆ ಮನ್ಯಾಗ ನಾಟಕ ಮಾಡ್ಕೊತ ಕುಂದಿರ್ತಿ. ಒಂದೇ ಸರ ಹಾ
ಫೋನ್ಯಾಗ ಯಾರ್ ಜೊತೆ ಮಾತಾಡ್ತಿ?
ಯಾರು ಫೋನ ಇಲ್ಲವ ನಮ್ ಕಡೆ, ಯಾವ ಕೂಡ ಮಾತಾಡ್ಲಿ?
ನಾವೆಲ್ಲ ಕೇಳಿಸ್ಕೊಂಡಿವಿ, ನಮ್ಮ ತಮ್ಮ ಕೇಳೋದ್ ನಿನಗ ಗೊತ್ತಿಲ್ಲದೆ ಯಾ ಗಂಡಸ್ ಮಗ ಕೇಳಂಗಿಲ್ಲ. ಒಂದ್ ದಿವಸರ ಗಂಡ ಕರ್ಕೊಂಡ್ ಬಂದೆ ನಾನು ನಾದಿಂದರ ಬಲ್ಲಿ ನಡಿ ಹೋಗೋಣ, ನಾ ಇಷ್ಟ ಸುಖದಾಗಿದ್ದಿ, ನಮ್ಮ ನಾದಿಂದರ ಹ್ಯಾಂಗಾರ ಅಂತ ನೋಡ್ಬೇಕಂದೆ ನಾನೇ.
ನಿಮ್ ತಮ್ಮಾಗ ಸುಟ್ಟಿ ಇರ್ದಿಲ್ಲ, ಯಾವಾಗ ಬರೋಣ ಹೇಳಿ ನೋಡೋನು.
ಯಾಕೆ ಸುಟ್ಟಿ ಇರುದಿಲ್ಲ?
ಒಂದು ಸುಟ್ಟಿ ಮಾಡಿ ಬರುದ್ಲ ನಾದ್ನ್ಯಾರ ಕಡೆ.
ಅಲ್ಲ, ನಿಮ್ ತಮ್ಮಾಗ ನಾ ಹೇಳ್ತೀನಿ, ನಿಮ್ ತಮ್ಮ ಹೂ ಅಂದ್ರಾಕ ಬಿಡ್ರ.
ನೀ ಕರ್ಕೊಂಡ್ ಬಂದ್ರ ತಾನ ಬರ್ತಾನವ.
ನೀ ಜಾಸ್ತಿ ಮಾತಾಡ್ಬೇಡ. ಏನು ಇದು ಇದು ಎಲ್ಲ ನಮ್ಮ ತಮ್ಮನ ತೊಗೊಂಡನಿಲ್ಲ.
ಮ ನಿಮ್ ತಮ್ಮನ ಹಾಕ್ಬೇಕಲ್ಲ, ಮತ್ ಬ್ಯಾರ್ದಾರ ಹಾಕ್ಬೇಕು.
ಮತ್ತ ಒಂದ್ ದಿವಸರ ನೋಡ ನಾದಿಂದರ ಮಾಡ್ಬೇಕಂತ ಎಲ್ಲಿದೆ ಎಲ್ಲ. ಹಾ
ನಾ ಅದ್ನ್ಯಾರ ಮಾಡೋಲ್ಲ, ಹಾಕುನಿ ಬರ್ಲಿ ಮಾಡೋಲ್ಲ. ಎದಕ್ಕ ಹಿಂಗ್
ಸ್ವಾತಿ,
ಹ್ಞೂ ಅಕ್ಕ.
ಮಾತಾಡತ್ತೀರಿ?
ಈಕಿನ ಕೂಡ ಜಾಸ್ತಿ ಮಾತಾಡೋದ ಉಪಯೋಗ ಇಲ್ಲ. ಹೆಂಗೂ ಅವನಿಗೆ ಹೇಳ್ಬಿಟ್ಟು ಅವ್ನು ಹೋಗ್ಯಾನ. ಈಕಿನ ಬಾ ಸೈಡ್ ಬಾ
ಹಾ ಆಯ್ತ್.
ಏನಂತ ಹೇಳಿ ಕಳ್ಸಿರ ಅವ್ರಿಗೀಗ?
ನೋಡ, ಒತ್ತಿ ಮಾತಾಡ್ಬೇಡ. ನಿನಗೆ ಹಿಂಗ ಬಿಟ್ರ ಹಿಂಗ ಹಂಗ ನಿನಗ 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 ದಂಡಿಗೆ ಕಳ್ಸೋರಿದೆ.
ಮ ನೀವ್ ನನ್ ಗಂಡನ ಎಲ್ ಕಳ್ಸಿರಿ? ಬಿಡ್ರಿ, ಆ ಉದ್ದಾಗ ಏನ್ ಮಾಡತ್ತೀರಿ ಇದ? ಬೀಡ, ಏ ಬಿಡ್ರಿ,
ಹಿಡಿ ಹಿಡಿಸೋತಿ ಇವತ್ತು ಹಿಡಿ. ಈ ಕಡೆ ಮತ್ತೆ ಮಾಡಿ ಹಿಡಿ, ಹಿಂಗ್ ಹಿಡಿ, ಹಿಂಗ್ ಹಿಡಿ, ಹಿಂಗ್ ಹಿಡಿ.
ಏ ಬೀಡ,
ಈಕಿನ ಹೆಂಗಾರ ಮಾಡಿ ಮುಚ್ಚಿ ನೋಡ್ದವ್ರೆಲ್ಲ ತಾ
ಏ ಬೀಡ,
ಹಿಡಿ.
ಬೀಡ, ಬೀಡ.
ಬುಟ್ನಿ ತೆಗಿಯಕ್ಕ ಇಲ್ಲಿ.
ತಡಿಯ ಸ್ವಾತಿ, ಏಟ್ ಹೆದರಾಕತ್ತಿ?
ಇಲ್ ತಗೋಕ್ಕ.
ತಡಿ.
ಅಕ್ಕ ತ್ರಾಸ ಇಲ್ಲಕ್ಕೆ.
ಇದು ಇದು ತೆಗಿ, ಇದು ತೆಗಿ. ಯಾರಕ್ಕೂ ಏನ್ ಮಾಡ್ಕೊಂಡ್ ಬಿದ್ದು ಸತ್ತಾಳ, ಯಾರಕ್ಕೂ ನನಗೆ ಆಗ್ತೈತಿ. ಮತ್ತೆ ಇದು ಇದ್ರೆ ಇವ್ರ ಉರ್ಲಾಕ್ಯಾರ ಅಂತಾರ, ಹೌದಲ್ಲ?
ಹಾ ಅಕ್ಕ, ಅದನ್ನ ಹಾಕ ಕಡೆ ಅಲ್ಲಿಡೋಣ ನೋಡಿ.
ಹಾ, ನಮ್ಮ ತಮ್ಮಗ ಮಳ್ ಮಾಡಿ ನಾಟಕ ಮಾಡೋದ ಹಸು ಚಲೋ ಸಾತ ಹಾ ಅಂತ ನೋಡು.
ಮತ್ತೆ ಹೆಂಗ ಅನ್ನತಾಳ ನೋಡ್ಲಕ್ಕ, ನಾವು ಬರುದಿಲ್ಲ, ನಾ ಏನ್ ಮಾಡ್ಲಿ ಅನ್ನತಾಳ ಮತ್ತ.
ಬಾ, ಬೆಕ್ಕಿನ ಮನ್ಯಾಗ ಇಡೀ ಲಾಗ ಹೊಡ್ದಂಗ ನಮ್ಮ ಅವ್ವ ಸತ್ತಾದ್ರ ಈಕಿಂದ ರಾಜಕೀಯ ಆಗೈತಿ ಮನ್ಯಾಗ.
ನಡಿಯಕ್ಕ ಹೋಗೋಣ.
ನಡಿ. ನಮಸ್ಕಾರ ನನ್ನ ಮುದ್ದಿನ ಕುಟುಂಬದವ್ರಿಗೆ, ನನ್ನ ಅಣ್ಣ ತಮ್ಮದೇರ ಅಕ್ಕ ತಂಗಿಯರ. ನೋಡ್ರಿ, ಇದ್ರಾಗ ಏನಾರು ತಪ್ಪಿದ್ರೆ ದಯವಿಟ್ಟು ಕ್ಷಮ ಮಾಡ್ರಿ. ಪ್ರತಿ ಒಂದು ಮನೆ ಹೆಣ್ಮಕ್ಳು ನಮ್ಮ ತವ್ರ ಮನೆಗೆ ಬಂದಾಗ ಅವ್ರ ಮನ್ಯಾಗ ಖಾರ ನೀರ ಇದ್ರನ ಉಂಡು ಹೋಗ್ಬೇಕು. ಅದು ಬೇಕು ಇದು ಬೇಕಂತ ಯಾವತ್ತೂ ಕಾಡಬಾರ್ದು. ಅಣ್ಣ ತಮ್ಮದೇರ್ ಕಿವಿ ತುಂಬೋದಾಗಲಿ, ಅವ್ರಿಗೆ ಒಂದೇನೋ ಮನಸ್ತಾಪ ಮಾಡಿ ನಾವು ಜೀವ ಹೊಡೆ ಮಟ್ಟಿಗಾಗಲಿ ಅಥವಾ ಮನೆ ಬಿಟ್ಟು ಹೊರಗೆ ಕಳ್ಸೋ ಮಟ್ಟಿಗಾಗಲಿ ಯಾವತ್ತೂ ನಾವು ಹೆಣ್ಮಕ್ಳು ತವ್ರ ಮನೆ ಮಾಡಿರ್ಬಾರ್ದು. ಅಣ್ಣ ತಮ್ಮದೇರ್ ಮನೆ ಅವ್ರ ಮನೆ ಚಲೋ ಇದ್ರೆ ನಾವು ಅವ್ರ ಮನ್ಯಾಗ ಬಂದು ಸುಖದಲ್ಲಿ ಎರಡು ದಿನ ನಿಂತು ಹೋಗ್ಬೋದು. ಇಲ್ಲಿ ಎಲ್ಲೋ ಒಂದೊಂದು ಜಾಗದಾಗ ಇಂಥವು ಘಟನೆಗಳು ನಡೆದಾವ. ಇವು ನಾವು ಕಣ್ಣಿಲೇನು ನೋಡಿ ಕಿವಿಲೇನು ಕೇಳಿದ್ದೇವಂತ ಇದು ಸುಮ್ಮನೆ ಚಿಕ್ಕದ ಮೆಸೇಜ್ ಮಾಡೀವಿ. ದಯವಿಟ್ಟು ತಪ್ಪಾಗಿದ್ರೆ ಕ್ಷಮೆ ಮಾಡ್ರಿ. ಈ ಥರ ಎಲ್ಲಿ ಆಗ್ಬಾರ್ದಂತ ಕೇಳ್ಕೊತೀವಿ. ನಮಸ್ಕಾರ.